ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಒಂದು ತುಂಬ ಕುಟುಂಬದ ಉತ್ತರ ಕರ್ನಾಟಕದ ಕಥೆಯನ್ನು ತಗೊಂಡು ಬಂದು ತಮ್ಮ ಜೊತೆಗೆ ನಿಂತಿದ್ದೀನಿ. ಈ ಕತೆ ಇರ್ತಕ್ಕಂಥದ್ದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ವಡಗೇರಿ ಅನ್ನೋ ಗ್ರಾಮದಿಂದ ತಗೊಂಡು ಬಂದಿದ್ದೀನಿ ಗೆಳೆಯರೇ. ಬಸಪ್ಪ ಮಲ್ಲಪ್ಪ ಮುಶಿಗೇರಿ ಅನ್ನೋರು ಒಂದು ಸುತ್ತಲೂ ಹಳ್ಳಿಗೆ ನಾಯಕರಿದ್ದಂಗೆ, ಅಂಥವ್ರದ್ದೊಂದು ಕುಟುಂಬದ ಕತೆ ತೊಗೊಂಡು ಬಂದಿದ್ದೀನಿ. ಅವ್ರಿಗೆ 10 ಜನ ಮಕ್ಕಳಿರ್ತಾರೆ. ತುಂಬ 80 ವರ್ಷ ಅಲ್ಲಿವರೆಗೆ ಇಡೀ ಸುತ್ತಲ ಹಳ್ಳಿಗೆ ಹೆಸರುವಾಸಿಯಾಗಿರ್ತಾರೆ. ಅವ್ರ ಮನೆ ಕೂಡ ಹಾಗೆ ಇರುತ್ತೆ. ಮಕ್ಕಳನ್ನು ಕೂಡ ಒಂದು ಕಿಂಚಿತ್ತು ಭಿನ್ನಾಭಿಪ್ರಾಯ ಬರಲಾರ್ದಂಗೆ ಬೆಳೆಸಿರ್ತಾರೆ. ಬಟ್ ಒಂದು ಸರಿ ಒಂದು ಮನೆಯಲ್ಲಿ ಸಣ್ಣ ಜಗಳ ಶುರುವಾಗ್ತದೆ. ಅವ್ರಿಗನ್ಸುತ್ತೆ, ನಾನು ಇಡೀ ಜಗತ್ತಿಗೆ ಹಿರಿಯನಾಗಿ ಎಷ್ಟೋ ಮನೆತನನ ಒಂದುಗೂಡಿಸಿದ್ದೀನಿ, ಸಂಬಂಧಗಳನ್ನ ಒಂದುಗೂಡಿಸಿದ್ದೀನಿ, ನನ್ನ ಮನೆಯಲ್ಲಿ ಹೀಗಾಯ್ತು ಅನ್ನೋ ಒಂದೇ ಒಂದು ಸಣ್ಣ ಜಗಳಕ್ಕೆ ಅಥವಾ ಮನಸ್ತಾಪಕ್ಕೆ ಅಥವಾ ಭಿನ್ನಾಭಿಪ್ರಾಯಕ್ಕೆ ಮನೆ ಬಿಟ್ಟು ಹೋಗ್ತಾರೆ. ಇವತ್ತುವರೆಗೆ ಬಂದಿಲ್ಲ. ಬಟ್ ಅದು ಅಷ್ಟೇ ಅಲ್ಲದೆ ಮಕ್ಕಳು ನಿರಂತರವಾಗಿ ಹುಡುಕೋ ಪ್ರಯತ್ನ ಮಾಡ್ತಾರೆ. 12 ವರ್ಷ ಆಯಿತು, ಇಲ್ಲಿವರೆಗೆ ಬಂದಿಲ್ಲ. ಬಟ್ ಒಂದು ಡಿಸಿಷನ್ನಿಗೆ ಬರ್ತಾರೆ. ಏನು ಅಂತ ಹೇಳಿದರೆ, ಮಕ್ಕಳು ಏನು ಡಿಸಿಷನ್ ತಗೋತಾರೆ ಅಂತಂದರೆ, ಅಪ್ಪ ನಿನ್ನನ್ನು ಹುಡುಕಿದ್ದಾಯ್ತು, ಬಟ್ ನೀನು ಹಾಕಿಕೊಟ್ಟ ದಾರಿಯನ್ನು ಚಾಚು ತಪ್ಪದೆ ನಾವು ಮಾಡ್ತೀವಿ, ನಾಡಿಗೊಂದು ಹೆಸರು ತೊಗೊಂಡು ಬರ್ತೀವಿ, ನಮ್ಮ ಮನೆತನಕ್ಕೆ ಒಂದು ಹೆಸರು ತೊಗೊಂಡು ಬರ್ತೀವಿ ಅಂತ ಬಾಳಿ ಬದುಕಿದ ಕಥೆಯನ್ನು ತೊಗೊಂಡು ಬಂದಿದ್ದೀನಿ. ಈ ಕುಟುಂಬದಲ್ಲಿ 52 ಜನ ಇವತ್ತು ಒಂದೇ ಮನೆಯಲ್ಲಿ ವಾಸ ಮಾಡ್ತಾರೆ ಅಂದರೆ ನೀವು ನಂಬಬೇಕು ಗೆಳೆಯರೇ. ನೋಡಿ, ಆ ಕುಟುಂಬ ನನ್ನ ಹಿಂದೆ ನಿಂತಿದೆ. ಇಷ್ಟು ಅದ್ಭುತವಾದ ಕುಟುಂಬದ ಕಥೆಯನ್ನು ನಾನು ಹೇಳೋದಕ್ಕೆ ಬಂದಿದ್ದೀನಿ. ನಾನು ಏನು ಹೇಗೆ ವರ್ಣಿಸ್ಲಿ ಹೇಳ್ರಿ, ಯಾಕೆಂದರೆ ಇತ್ತಿತ್ತಲಾಗಿ ತುಂಬ ಕುಟುಂಬಗಳು ಮರೆ ಆಗ್ತಾ ಇದೆ. ನಾವು ಎಲ್ಲೆಲ್ಲೋ ಸಂಬಂಧಗಳನ್ನ ಚೆದರಿ ಬೇರೆ ಹೋಗ್ಬಿಟ್ಟಿದ್ದೀವಿ. ಜೋಡಿಸ್ಬೇಕು ಅಂತ ಪ್ರಯತ್ನ ಪಟ್ಟರೆ ಆಗೋದಿಲ್ಲ. ಕೆಲವೊಬ್ಬರು ಹೇಳ್ತಾರೆ, ಹಳ್ಳಿಯಲ್ಲಿ ಏನಿದೆ ರೀ, ಅಲ್ಲಿ ಬರೇ ವಯಸ್ಸಾದವ್ರು ಮಾತ್ರ ಇದ್ದಾರೆ, ಯುವಕರು ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಹಾಗಾಗಿ ಏನಿಲ್ಲ ಅನ್ನೋರಿಗೆ ಈ ಕತೆ ಕೇಳಿ ನೀವು, ಇಲ್ಲಿ ದೊಡ್ಡ ಆನ್ಸರ್ ಇದೆ. ಈ ಯುವಕರು ಓದ್ದವ್ರು ಕೂಡ ಇದ್ದಾರೆ, ಯಾರೂ ಹಳ್ಳಿ ಬಿಟ್ಟು ಹೋಗಿಲ್ಲ, ಕೃಷಿಯನ್ನೇ ನಂಬಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕಿಂತ ಮುಖ್ಯವಾಗಿ ಎಲ್ಲರೂ ಒಂದೇ ಜೇನಿನ ಗೂಡಿನ ಥರ ಬದುಕ್ತಾ ಇದ್ದಾರೆ. ಬನ್ನಿ, ಈ ಕತೆಗೆ ತಮಗೆ ಸ್ವಾಗತ. ಉತ್ತರ ಕರ್ನಾಟಕದ ಅದ್ಭುತವಾದ ಕತೆ ನಾನು ಇಲ್ಲಿವರೆಗೆ ಹೇಳಿಲ್ಲ. ಕೊನೆವರೆಗೆ ವಿಡಿಯೋ ನೋಡಿ, ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡಿ, ನಿಮಗೆ ಒಂದು ಸಂಬಂಧಗಳ ಬಗ್ಗೆ ಮತ್ತು ಜೀವನ ಉತ್ಸಾಹದ ಬಗ್ಗೆ ಒಂದು ನಂಬಿಕೆ ಮೂಡುತ್ತೆ. ಬನ್ನಿ, ಈ ಕತೆಗೆ ತಮಗೆ ಸ್ವಾಗತ ಗೆಳೆಯರೇ. ಬನ್ನಿ. ಇದೇ ಮನೆ ಏನ್ರಿ? ಹಾಂ, ಬರ್ರಿವಾ. ನಮಸ್ಕಾರ ರೀ. ಅಯ್ಯೋ, ನೀವು ಸಾವುಕಾರ ದಣಿ ನೀವು ಮರ್ಯ, ನೀನು ನನಗೆ ಸಾವುಕಾರ ಅಂದ್ಬಿಟ್ಟಲ್ಲಪ್ಪ. ಹಾಂ ಹಾಂ, ಏನು ಮಾಡಾಕತ್ತೀರಿ ಎಲ್ಲರೂ?
ಅಡಿಗೆ ಮಾಡತ್ತಾರ, ಅಡಿಗೆ ನಡ್ದೈತಿ.
ಬರ್ರಿ ಕುಂದ್ರಿ ಸರ್.
ಹಾ, ಲೈಟ್ ಹಾಕ್ರಿ ಇದ್ರ. ಹಾ ಹಾ, ಒಳಗೈತೇನ್ರಿ?
ಒಳಗೂ ಐತೆ.
ಭಾರಿ ಐತಲ್ಲ ಒಕ್ಕಲ್ತನ ಮನಿ. ಹಾ.
ಆಚೆ ಕಡೆ ರೊಟ್ಟಿ ಮಾಡ್ತಾರೆ, ಅಡಿಗೆ ಆಚೆ ಕಡೆ.
ಹಾ, ಇಲ್ಲಿ ಏನ್ ಮಾಡತ್ತೀರಿ?
ಜಳಕದ ಬರೇ.
ಓ, ಜಳಕದ್ ನಡ್ದೈತನವ. ಹ್ಞೂ, ಜಳಕ ಆಗಂಗಿಲ್ಲ, ಹುಡುಗರ್ದೆಲ್ಲ ನಡ್ದೈತಿ.
ಸಾಲಿಗೆ ಹೋಗು ಹುಡುಗರ್ರಿ.
ಹಾ.
ಜಳಕ ಮಾಡಕತ್ತಾರ್ರಿ.
ಓಕೆ, ಹಾ, ಆಗ್ಲಿ ಆಗ್ಲಿ, ಜಳಕಾಗಿ ಬರ್ರಿ ಎಲ್ಲಾರು. ಬರ್ರಿ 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 ಬರ್ರಿ. ಹಾ, ಬರ್ರಿ. ಹಾ, ನಮಸ್ಕಾರವಾ, ನಮಸ್ಕಾರ. ಹಾ, ಏನ್ ರೊಟ್ಟಿ ತಯಾರು ನಡ್ದೈತಿ? ಹಾ ಹಾ, ನಮಸ್ಕಾರ ರೀ. ಹೆಂಗದ್ರಿ ಅಕ್ಕರ? ಏ, ದೊಡ್ಡ ಬಳಗನ ಐತಪ್ಪ ಇಲ್ಲಿ. ಹಾ, ರೊಟ್ಟಿದ ಬಾರಪ್ಪ ಇಲ್ಲಿ. ಏನ ನಿನ್ನ ಹೆಸರು?
ರಾಮೇಶ್ರೀ.
ಪ್ರಾಣೇಶ. ಹಾ, ಏನ್ ನಿಮ್ಮ ಮನ್ಯಾಗ 52 ಮಂದಿ ಅದಾರಂತ ಕೇಳಿ ದಂಗ್ ಹೊಡೆದ್ಬಿಟ್ನೇವ ನಾನು. ಹಾ ಹಾ, ಬಾ ಬಾ ಬಾ. ಏನ್ ರೊಟ್ಟಿ ಮಾಡಾಕ್ತೀರಿ? ಹಾ, ಓಕೆ.
ಭಾಳ ಜನ ಇದೀವ್ರಿ ನಾವು.
ಭಾಳ ಮಂದಿ ಅದ್ರಿ?
ಭಾಳ ಮಂದಿ ಇದೀರಿ.
ಹಾ, ಪುಣ್ಯ ಯವ್ವ, ಭಾಳ ಮಂದಿ ಇರೋದ ಕಷ್ಟ ಆಗೈತಿ ಈಗ.
ಏನ್ ಪುಣ್ಯ ರೀ, ಪುಣ್ಯ ಅನ್ಕೊಂತ ಹೋಗ್ಬಿಡ್ದ್ರಿ ಹಂಗ.
ಹಾ, ಅಲ್ಲ, ನಮಗ್ ಸೋಜಿಗ, ನಮಗ್ ಸೋಜಿಗ ಎಲ್ಲರಿಗೆ 52 ಮಂದಿ ಒಂದ ಮನೆಗೆ ಹೆಂಗಿರ್ತಾರ ಅಂತೇಳಿ.
ಹೌದ್ರಿ ಮತ್ತೆ.
ನಿಮ್ಮ ಹೆಸರು ಏನವ?
ನಮ್ಮ ಹೆಸರು ಹನುಮವ್ರಿ.
ಹನುಮ ಅನ್ರಿ. ನೀವು ಹಿರೇ ಸೊಸಿ ಏನ?
ಹ್ಞೂ ರೀ.
ನೀವ ಈ ಮನೆಗೆ ಹಿರೇ ಸೊಸಿ?
ಹೌದ್ರಿ.
ಇರುವ.
ನಮ್ಕಿನ ಹಿರಿಯವ್ರು ಅದಾರ್ರಿ. ಅವ್ರು ನಮ್ಮ ಮಾಮಾರು ಮಾಸ್ತರ್ ಇದ್ರಿ, ಅವ್ರು ತೀರ್ಕೊಂಡಾರ. ಅವ್ರ ನೌಕರಿ ಅವ್ರ ಡ್ಯೂಟಿ ಅವ್ರು ಮಾಡ್ತಾರ.
ಹೌದನ್ರಿ?
ಅಮ್ಮಿನಗಡದಾಗ ಅದಾರ.
ಹಾ.
ಆದ್ರ ಫಸ್ಟ್ ಮದ್ವಿ ನಮ್ದ ಆಗೈತ್ರಿ.
ಹೌದ್ರಿ?
ಹ್ಞೂ.
ಹಾ, ಈಗ ಎಷ್ಟು ರೊಟ್ಟಿ ಬಡಿತೀರಿ?
ಈಗ ಈ ಪುಟ್ಟಿ ಅದಾವಲ್ರಿ, ಇಂಥವ್ 4 ಪುಟ್ಟಿ ಆಗ್ಬೇಕು ನೋಡ್ರಿ.
ಹಾ. ಇನ್ನ 4 ಪುಟ್ಟಿ ಆಗ್ಬೇಕು.
2 ಪುಟ್ಟಿ ರೀ, ಈಗ 2 ಆಗ್ಯಾರ, ಇನ್ 2.
ಇನ್ಯಾಡು?
ಹ್ಞೂ.
ಹಾ ಹಾ ಹಾ, ಇನ್ನ ಎಷ್ಟೊತ್ತಾಗ್ತಿದೆ?
1:30 ತನ 2 ಗಂಟೆ ತನ ರೊಟ್ಟಿ ಬಡಿದಾರ.
ಏಕ ಬಡಿದ? ಎಷ್ಟು ಅಂದಾಜು ಎಷ್ಟು ಬಡಿತೀರಿ?
ಅಂದಾಜ ಹೇಳ್ತೀವಲ್ರಿ, ಇವು ಎಷ್ಟೆಷ್ಟು ಒಂದ್ ಎರಡು
ಹಾ.
12 ಸೇರು ಎದಕ್ಕೆ ಆಗ್ಬೇಕದು? 12 ಸೇರು ಆಗತ್ತಲ್ಲ ಹಿಟ್ಟು.
ಹಾ.
ಭಾಳ ಆಗತ್ತೆ.
ಹೊಟ್ಟೆ ಹೊಟ್ಟೆ ತುಂಬ ಬಡದ್ ಬಡದ್ ಹಾಕದ ಹಾಕದ.
ಹಾಕದ ಹಾಕದ.
ಹಾ, ಈಗ ಎಲ್ಲಾರು ಇಲ್ಲಿ ನಿಂತಾರ, ಸಾಲಿಗೆ ಹೊಂಟಾರ ನೀವ್ರ?
ಸಾಲಿಗೆ ಹೊಂಟಾರ್ರಿ ಈಗ.
ಹೌದನ? ಬಡೀರಿ ಬಡೀರಿ ಬಡೀರಿ, ಒಬ್ಬೊಬ್ರನ್ನ ಮಾತಾಡ್ಸ್ತೀನಿ ಬಡೀರಿ. ಹಾ ಹಾ. ಹ್ಮ್.
ಹಾ, ಬರ್ತೀವಿ, ಇಲ್ಲೇ ಇರ್ತೀನಿ.
ಹಾ, ಏ ನಿಮ್ದೆಲ್ಲ ಸಾಲಿಗೆ ಹೊಂಟ್ರಿನ?
ಹ್ಞೂ ರೀ.
ಎಷ್ಟನೇ, ಏನ್ ನಿನ್ನ ಹೆಸರು?
ಶರಣಪ್ಪ ರೀ.
ಏನ್ ಓದ್ತಿ?
5ನೇ ಕ್ಲಾಸ್ ರೀ.
5ನೇ ಕ್ಲಾಸ್. ನೀನು?
5ನೇ ಕ್ಲಾಸ್.
ಒಂದನೇ, ನೀನು 1ನೇ ಕ್ಲಾಸ? ನೀನುವ?
5ನೇ ಕ್ಲಾಸ್ ರೀ.
ನೀನು 5ನೇ ಕ್ಲಾಸು ಬಾ. ನೀನು?
4ನೇ ಕ್ಲಾಸ್.
ಏನ್ ನಿಮ್ಮ ಶಾಲೆ ಹೆಸರು?
ಸರ್ಕಾರಿ ಪ್ರಾಥಮಿಕ ಶಾಲೆ.
ಸರ್ಕಾರಿ ಪ್ರಾಥಮಿಕ ಶಾಲೆ. ಏನಾದ್ರು ಒಂದು ಹೇಳುವ ಪದ್ಯ ಗಿದ್ದೆ ಏನ್ ಕಲ್ತಿ? ಅಯ್ಯೋ, ನಾಚ್ಕೊಂಡ ಬಿಟ್ಲಲ್ಲಿಕ್ಕೆ.
ಆಡು ಒಂದು.
ನಿಮ್ಗೆ ಯಾರ್ಯಾರು ಬರ್ತಾನ? ಹಾ.
ಆಡ್ದೆ.
ನಿಮ್ಮ ಹೆಸರು ಏನಂದ್ರಿ?
ನಮ್ಮ ಹೆಸರು ಶಾಂತವ್ರಿ.
ಶಾಂತವ್ರ. ಯಾವ ಊರು ತವ್ರ ಮನೆ ನಿಮ್ದು?
ನಮ್ದು ಇಲ್ಲೇ ಇದ್ದು ರೀ.
ಈ ಮನೆಗೆ ಸೊಸಿಯಾಗಿ ಬಂದು ಎಷ್ಟು ವರ್ಷ ಆತ್ವಾ?
ನಾವು 20 ವರ್ಷ ಆತನ, 22 ವರ್ಷ, 23 ವರ್ಷ ಆತ.
23 ವರ್ಷ ಆತೇವ.
ಹ್ಞೂ ರೀ.
ಏನ್ ಮಾಡ್ತಾರೆ ಯಜಮಾನ್ರ?
ಯಜಮಾನ್ರು ಅವರು ಹೊಲಕ್ಕೆ ಹೊಕ್ಕಾರ್ರಿ, ಆಕಳ ಕಾಯ್ತಾರ್ರಿ. ಒಂದ್ 30 ಆಕಳ ಅದಾರ್ರಿ, ಆಕಳ ಕಾಯ್ತಾರ.
ಮಕ್ಳು ಎಷ್ಟು ಮಂದಿ?
ಮಕ್ಳು 3 ಜನ ಅದಾರ್ರಿ. 3 ಮಂದಿ ಗಂಡ್ ಮಕ್ಳ್ರಿ, ಒಬ್ಬ ಹೆಣ್ಮಗಳ ಅದಾಳ.
ಹೌದನ? ಹಾ ಹಾ ಸಾಲಿಗೆ ಹೊಂಟ್ರ ಎಲ್ಲಾರ?
ಹೊಕ್ಕಾರ್ರಿ, ಇಬ್ರು ಸಾಲಿ ಕಲಿತಾರ್ರಿ, ಒಬ್ಬ ಕುರಿಗೆ ಹೊಕ್ಕಾನ್ರಿ. ಹೆಣ್ಣು ಹುಡುಗಿನೂ ಸಾಲಿಗೆ ಹೋಗುತ್ರಿ. ಹೈಸ್ಕೂಲ್ಗೆ ಹೊಕ್ಕಾಳ್ರಿ.
ಹೌದಾ? ಹಾ, ಹೆಂಗ್ ನಡೀತವ ಜೀವನ?
ಏನ್ರಿ?
ಹಳ್ಳಿ ಜೀವನ ಹೆಂಗ್ ನಡ್ದೈತಿ ಅಂದೆ.
ಹಳ್ಳಿ ಜೀವನ ಇಲ್ಲಿ ಮಾಡಾಕತ್ತೀವಲ್ರಿ, ಹೊಲ ಮನಿ, ಈಗ ರೊಟ್ಟಿ ಪಲ್ಯವ್ರಿ, ಮತ್ತ್ ಹೋಗುದ್ರಿ, ದಗದ ಮಾಡೋದು, ಹೊಳ್ಳಿ ಬರೋದು, ಶೇಂಗಾ ಕಳೆವು.
ಎಷ್ಟು ಮಂದಿ ಇದ್ರಿ ಒಟ್ಟ?
ನಾವ್ರಿ ಈ ಮನ್ಯಾಗ್ರಿ.
ಅಲ್ಲ, ಟೋಟಲ್ ಸೇರಿ ಹೇಳ್ಬಿಡ್ರಿ.
50 ಮ್ಯಾಗ ಅದೀರಿ, ಕಡಿಮೆ.
50 ಮ್ಯಾಗ ಒಟ್ ಲೆಕ್ಕ ಸಿಕ್ಕಿಲ್ಲ ಇನ್ನ.
ಲೆಕ್ಕ ಮಾಡಿರಿ.
ಈಗ ಅವ್ರವ್ರ ಒಂದ್ ದಿವ್ಸ ಮಂದಿ ನೌಕರಿ ಮಾಡಾಕ್ ಹೋಗ್ಯಾರ್ರಿ. ಅವ್ರ ಅಲ್ಲೇ ಅದಾರ್ರಿ. ಒಂದ್ ಮಂದಿ ಅಮೀನ್ಗಡೆದಾಗ ಅದಾರ್ರಿ, ಲಿಂಗಸೂರಾಗ ಅದಾರ್ರಿ.
ಹಂಗ 52 ಜನ ಇದೀರಿ. ಓಕೆ. ಈ ಪಲ್ಯ ಗಿಲ್ಯ ಎಲ್ಲ ರೆಡಿ ಆಗೈತೇನೆ?
ಇನ್ನ ಪಲ್ಯ ಮಾಡಾಕತ್ಯಾರ.
ಮಾಡಾಕತ್ತ ಆಗೇತ್ರಿ.
ಏ, ಈಗ ಜಳಕ್ ಒಂದ್ ಕಡೆ ಆತು, ರೊಟ್ಟಿ ಒಂದ್ ಕಡೆ, ಪಲ್ಯ ಇನ್ನೊಂದ್ ಕಡೆನಾ?
ಜಳಕ.
6 ಮನಿ ಅದಾವ್ರಿ.
6 ಮನಿ.
ಹ್ಞೂನ್ರಿ.
ಹಾ, ಒಂದೊಂದ್ ಕಡೆ ಒಂದೊಂದ್ ಅಕ್ಕವು.
ಹ್ಞೂನ್ರಿ.
ಅಬಾ ಬಾ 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 ಬಾ. ಹಂಗಾರ ಅವ್ರನ್ನೂ ಮಾತಾಡ್ಸಿ ಬರ್ತೀನಿ ರೀ, ಪಲ್ಯ ಮಾಡ್ರನ. ಈಗ ಒಟ್ಟು ನೀವ ಅನ್ರಿ ಪಲ್ಯ ಮಾಡ್ರಿ ಇಲ್ಲೇ.
ಇಲ್ಲ. ಪಲ್ಯ ಮಾಡಕತ್ತಾರ, ನಾವ್ 3 ಜನ ರೊಟ್ಟಿ ಮಾಡಕತ್ತೇವ್ರಿ.
ಏನ್ ಒಂದ್ ಗಿದ್ನ ಜ್ವಾಳದ ಬಡಿತೀರೇನ?
ಹ್ಞೂನ್ರಿ.
16 ಸೇರ್.
ಹೌದಲ್ರಿ? ಒಂದ್ 8 ದಿನಕ್ಕೆ ಒಂದ್ ಚೀಲ ಹೋಗುತ್ತಾ?
ಒಂದ್ ಚೀಲ ನೋಡ್ರಿ.
ಹಿಟ್ಟು ನುಚ್ಚ್ರಿ.
ಇವು ಬಿಳ್ಜೋಳ ಅಂತ ಒಂದ್ ಚೀಲ ಹೋಗುತ್ತೆ. ಹೈಬ್ರಿಡ್ ಆದ್ರ 6 ದಿನ ರೀ ಒಂದ್ ಚೀಲ.
ಈ 3 ಮಂದಿ ಬಡಿದಿಲ್ಲ.
ಹ್ಞೂನ್ರಿ, ದಿನ 3 ಮಂದಿ ರೀ.
ಈಗ ನೀವು ಬಡ್ದಾದ್ಮೇಲೆ ಮತ್ ಪಳೆ ನಾಳೆ ಯಾರ್ದಾರ ಬರ್ತಾರೆ?
ನಾಳೆ ಅವ್ರದ್ದು ಬರ್ತ್ರಿ.
ನಾಳೆ ನಿಮ್ದು?
ಹ್ಞೂನ್ರಿ.
ಹಾ ರೇ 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 ರೇ. ಹಾ, ಏ ಭಾರಿ ಐತ್ ಬಿಡವ ನಿಮ್ಗೆ. ಹಾ, ನಿಮ್ಗೆ ಎಲ್ಲಿ ಟೈಮ್ ಸಿಗುದಿಲ್ಲ? ಟಿವಿ ಗಿವಿ ನೋಡ್ತೀರನ? ಟಿವಿನ ಇಲ್ಲ? ಹಾ, ನೋಡ್ರಲ್ಲ ಅದನ್ನ.
ನೀರ್ ಹೋಗಿ ಬಿಟ್ರ ಸರ್ ಅದಕ್ಕೆ.
ಅಯ್ಯೋ ಅಯ್ಯೋ, ಯಾಕಪ್ಪ?
ಬ್ಯಾರಲ್ನಾಗ ಇಟ್ಟು ಬಿಟ್ರಿ ಸರ್, ಅದನ್ನ ಸ್ವಚ್ಛ ಇರುತ್ತಂತ.
ಹಾ, ಬಾಳ ಬೆರಕೆ ಅದ ನೀವು.
420 ಇವ.
ಹಾ.
420.
420 ಅಂತಲ್ಲೋ. ಹಾ, ಹೊಕ್ಕವನ ಕುರಿದ್ ಮಾಡ್ಕೊಂಡ್ ಬಂದ್ಬಿಡೋಣ ಹಂಗಾರ. ನೀವೇ ಅಲ್ಲ, ನೀವೆಲ್ಲ ಇಲ್ಲೇ ಇರ್ತೀರ ಹೌದಲ್ಲ? ಅಲ್ಲ, ನಾವು ಜನಕ್ಕ ಒಂದು ಗ್ರೂಪ್ ಫೋಟೋ ತೆಗಿಯ, ನಿಮ್ದು ವಿಡಿಯೋ ತೆಗಿಯೋಣ, ಎಲ್ಲಾರು ಜನ ನೋಡ್ಲಿ. ನಮ್ಮ ಮಂದಿ ಬೆಂಗಳೂರಿಗೆ ಹೋಗ ಹೆಂಗಾಗೈತಿ ಅಂತಂದ್ರೆ ಎಲ್ಲಾರು ಕಳ್ಕೊಂಡ್ಬಿಟ್ಟಿದೀವಿ ಸಂಬಂಧ. ಈಗ ನೀವು ಇಷ್ಟ್ ಮಂದಿ ನೋಡಕ್ ಖುಷಿ ಆಗುತ್ತೆ, ಹಬ್ಬ ಹಬ್ಬ ನೋಡ್ದಂಗ ಆಕತೈತಿ ನನಗೆ. ನಿಮ್ಮ ಹೆಸರ್ರಿ?
ಚೆನ್ನವ್ರಿ.
ಯಾವ ಊರು ನಿಮ್ ತವ್ರ ಮನಿ ಯವ್ವ?
ದಮ್ಮೂರಿ ನಂದು.
ದಮ್ಮೂರು.
ಹ್ಞೂನ್ರಿ.
ಮದುವೆ ಆಗಿ ಬಂದ್ ಎಷ್ಟು ವರ್ಷ ಆತ?
ನೀವು
ನೆನಪ ಇಲ್ಲ.
12 ವರ್ಷ ಹೆಚ್ಚಾಗೈತ್ರಿ.
ಹೆಚ್ಚಾಗೈತ್ರಿ. ಓಕೆ. ಈಗ ಏನ್ ಮಾಡತ್ತೀರಿ?
ನಾಷ್ಟಾ ಮಾಡಾಕತ್ತೀರಿ.
ನಾಷ್ಟಾ ಈಗ?
ಹ್ಞೂನ್ರಿ.
ನೀವು 12 ಗಂಟೆ ಆತಲ್ರಿ.
ಅಲ್ರಿ, ಹುಡುಗರು ಕುರಿಯರ್ ಉಷ್ಟ್ರು ಊಟ ಮಾಡವ್ಯಾರಿ, ಬೀಗರ್ ಬಂದಾರಂತೆ ಮಾಡಾಕತ್ತೀವಿ.
ಬೀಗರ್ ಸ್ಪೆಷಲ್.
ಹ್ಞೂನ್ರಿ.
ಈಗ ಏನೇನಿದೆ, ಏನೇನ್ ಮಾಡತ್ತೀರಿ?
ಇದು ಅವಲಕ್ಕಿ ರೀ, ಇದು ಕಿರ್ಸಲಿ ಪಲ್ಯ ಮಾಡೈತ್ರಿ.
ಅವಲಕ್ಕಿಗೆ?
ಅವಲಕ್ಕಿ ರೀ ಇದು, ಈಚೆ ಕಡೆ ಕಿರ್ಸಲಿ ಪಲ್ಯ ಮಾಡಾಕತ್ತೀರಿ.
ಪಲ್ಯ?
ಹ್ಞೂನ್ರಿ.
ತೆಗಿಯವ, ತೆಗೆದು ತೋರ್ಸು ಒಂಚೂರ. ಓ, ಇದು ಏನಂತಾರ ಇದಕ್ಕ?
ರಾಜಗೇರಿ ಪಲ್ಯ ನೋಡ್ರಿ ಅದು.
ಹಾ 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 ತಪ್ಪಲ್ ಪಲ್ಯ.
ತಪ್ಪಲ್ ಪಲ್ಯ. ಹ್ಞೂನ್ರಿ.
ಹಾ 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 ಆಮೇಲೆ ಇಲ್ಲಿ ಪುಡಿ.
ಹಿಟ್ಟಿನ ಅಲ್ರಿ, ಹಿಟ್ಟಿನ ಪಲ್ಯ ಅಂತೇಳಿ ಮಾಡ್ಯಾರಿ.
ಹಿಟ್ಟಿನ ಪಲ್ಯ, ಹಿಟ್ಟಿನ ಪಲ್ಯ, ಹಿಟ್ಟಿನ ಪಲ್ಯ.
ಹ್ಞೂನ್ರಿ, ಹಿಟ್ಟಿನ ಪಲ್ಯ ಮಾಡಿ.
ಇಷ್ಟು ರೆಡಿ ಐತಿ ಈಗ?
ಹ್ಞೂನ್ರಿ.
ಅಲ್ಲಿ ರೊಟ್ಟಿ ಹಾಕಿದೈತಿ.
ರೊಟ್ಟಿ ಸಾರು ಮಾಡಿ ಬೇಳೆ ಹಾಕಿ. ದಿನ ಇಷ್ಟ ಇರೋದ ರೀ. ಎರಡ್ ಥರದ ಪಲ್ಯವು, ಬೇಳೆ ಹಾಕಿ ಸಾರು ಮಾಡೋದ್ರಿ.
ಕುಂತ್ರೆ ಎಂತೆಂತ ಎಂಟೆಂಟು ಹತ್ತತ್ತು ರೊಟ್ಟಿ ಬಿಗಿತಾರ ಒಬ್ಬೊಬ್ರು.
ಉಣ್ತಾರ್ರಿ, ಮತ್ತೆ ದುಡಿತಾರ್ರಿ ಅವರು, ಮತ್ ಮಾಡ್ಕೊಡಬೇಕಲ್ರಿ. ಹ್ಞೂನ್ರಿ.
ಅವ್ರ ತಾಕತ್ ಏನಂತ ನಂಗೆ ಗೊತ್ತಾತು. ಇಲ್ಲಿ ಅಡಿಗೆ ಮನೆಗ್ ಚಂದಾಗ ಮಾಡ್ಕೊಡ್ತೀರಿ ಅಂತ ಹೇಳಿ.
ಹ್ಞೂನ್ರಿ.
ಅವ್ರ ಅಲ್ಲಿ ದುಡಿಯಕ್ ಆಗೈತಿ.
ಹ್ಞೂನ್ರಿ, ಮಾಡ್ಕೊಡ್ತೇವ್ರಿ.
ಹೇಳುವ, ಎಷ್ಟ್ ಖುಷಿ ಐತಿ ಈ ಮನಿ ಬಗ್ಗೆ ನಿಂಗ?
ಚಲೋ ಐತ್ರಿ ಎಲ್ಲಾ ರೀತಿ. ನಾವ್ ಒತ್ತಾಗಿಂದ 2ಕ್ಕ 3ಕ್ಕ ಹೋದ್ರು ಸುಮ್ ಇರ್ತಾರ್ರಿ, ಮಾಡ್ಕೊಂಡ್ ಹೋಕ್ಕಿರಿ. ನಾವ್ ಆಳ್ ಹಚ್ಲಾರ್ದ ನಾವ್ ಮಾಡ್ಕೊಂಡ್ ಹೋಕ್ಕಿರಿ ಹೊಲಾಗ ಮನ್ಯಾಗ.
ಇಲ್ಲಿ ಮಾಡೋದಲ್ದ ಮತ್ ಹೊಲ್ದಾಗ ಯವ್ವ, 50 ಮಂದಿ ರೊಟ್ಟಿ ಯಾವಾಗ ಬಡಿತೀರಿ, ಪಲ್ಯ ಯಾವಾಗ ಮಾಡ್ತೀರಿ, ಒಗ್ಯಾಣೆ ಯಾವಾಗ ನಿಮ್ದು?
ಹೊಲಕ್ ಹೋಗ್ಬೇಕ್ರಿ ನಾವ್ ಮತ್ತೆ. ಮಾಡ್ತೀವ್ರಿ ಮತ್ತೆ ಆದಟ್ಟು ಮಕ್ಳು ಒಂದ್ ಐದು ಹುಡುಗರು ಸಾಲಿಗೆ ಹೋಗ್ಯಾರಿ. ಅವು ಸಾಲಿಲಿದ್ದ ಬಂದ್ ಬಟ್ಟಿ ಮತ್ತ್ ಸಂಜೆ ಮುಂದೆ ಅಡ್ಗಿ ಅವ್ರು ಮಾಡ್ತಾರ್ರಿ ನಮ್ಮ ಮಾಮನ ಮಕ್ಳು. ನಾವ್ ಉಸುರು 6 ಮಂದಿ ಹೊಲಕ್ ಹೋಕ್ಕಿವ್ರಿ ನಾವ್.
ಇದನ್ ಮಾಡಿ?
ಹ್ಞೂನ್ರಿ, ಹೊಕ್ಕಿವಿ ನಾವ್ರಿ.
ಮತ್ ಬಂದು?
ಬಂದಿನ್ ಸಂಜೆ ಮುಂದೆ ಹುಡುಗರು ಅನ್ನ ಸಾರು ಮಾಡಿರ್ತಾವ್ರಿ. ಒಂದ್ 6 ಸೇರ್ ಅಕ್ಕಿ ಹಾಕಿರ್ತಾರ್ರಿ, ಸಾರ್ ಮಾಡಿರ್ತಾರಿ. ಬಂದ್ ನಾವ್ ಏನು ಮಾಡಂಗಿಲ್ರಿ. ಈಗ ಒಂದ್ 4 ಎಮ್ಮಿಗೋಡಿ ಹಿಂಡ್ತಿದ್ದೇವ್ರಿ, ಈಗ ಇಲ್ಲ. ಇನ್ನು ಇಳಿದ್ರಂದ್ರ ಮತ್ತ ಒಂದ್ ಐನ ಬಂದಿಂದ ಅಷ್ಟ ಕರ ಬಿಟ್ಕೊಳೋದು.
ಈಗ ಮುಂಜಾನೆ ಅಂತೂ ಕಂಪಲ್ಸರಿ ರೊಟ್ಟಿ.
ಹ್ಞೂನ್ರಿ.
ಬೀಗರು ಬಂದ್ರ ಅವಲಕ್ಕಿ, ಉಪ್ಪಿಟ್ಟು, ಖಾರ.
ಹ್ಞೂ, ಮಾಡ್ತೀವ್ರಿ.
ಹೌದ್, ನಾ ಇನ್ನೊಂದ್ ಕೇಳ್ಬೇಕಾಗಿತ್ತು ಇಲ್ಲಿ, ಈ ಟಿವಿ ಸ್ವಚ್ಛ ಮಾಡಿದ್ರ ಯಾರು?
ಮನಿ ಸ್ವಚ್ಛ ಮಾಡಾಗ್ರಿ ಇಟ್ಟು ಬಿಟ್ಟಿವ್ರಿ. ಹುಡುಗರ್ ಚೆಲೆ ಅನ್ನೋದು ಗೊತ್ತಿಲ್ಲ, ಯಾರ ಇಟ್ರಿ. ಉಷ್ಟು ಸಾಮಾನ್ ಕಿತ್ ಕಿತ್ ಇಟ್ಟಿಲ್ರಿ, ಹುಡುಗರ ಏನೋ ಮಾಡ್ಯಾರಿ ಅದನ್ನ.
ಏ, ನೀವು ಸುಳ್ಳು ಹೇಳ್ಬೇಡ್ರಿ, ಹಿಡ್ದವ ನಂಗ ಇವ ನಮ್ ದೊಡ್ಡವ ಅದಾಳಲ್ಲ, ಸ್ವಚ್ಛಗ ಸಾಬೂನು ಪೌಡರ್ ಹಾಕಿ ತೊಳೆದಿಲ್ರಿ, ಅದು ಕ್ಲೀನ್ ಆಗ್ಲಿ ಅಂತ ಅಂತಂದ. ಯಾರ ಮಾತಾಯಿ?
ಇಲ್ರಿ, ಅವ್ರು ಎಲ್ಲಿ ಹೋಗ್ಯಾರ?
ಹುಡುಕೊಂಬರ್ರಿ, ನಾ ಮಾತಾಡ್ಸಬೇಕು ಅವ್ರನ್ನ. ನಾ ಇವತ್ತು ಹೋಗೋದೇ ಇಲ್ಲ ಅವ್ರನ್ನ ಮಾತಾಡ್ಸೋದ್ ಬಿಟ್ರೆ.
ಅವು ಇಟ್ಟಾರಿ, ಅವ್ರದ್ದು ತಪ್ಪಲ್ರಿ, ಇಟ್ಟಾರ. ಅವು ಹುಡುಗರು ಏನ್ ನೀರ್ ಚೆಲೇವೇನ್ರಿ, ಮತ್ ದೊಡ್ಡವ್ರ ಮೇಲೆ ಹಾಕಿ ಬಿಡವ್ರಿ ಹುಡುಗರು ಬಾಳ.
ಸಬ್ಕಾರ ಹಾಕಿ ಕ್ಲೀನ್ ತೊಳಿದ ನೀರಾಗ ಬಿಟ್ಟಿದ್ರ?
ಏನಿಲ್ರಿ, ಅವ್ರೇನ್ ವರ್ಷಿಲ್ರಿ, ಹುಡುಗರು ಮಾಡ್ಯಾವು ನಮ್ ಮ್ಯಾಲೆ ಹಾಕ್ಯಾರಿ ಅವ್ರ ದೊಡ್ಡವ್ರ ಮೇಲೆ. ಹುಡುಗರ
ಹಂಗೆ ಚರ್ಚೆ ನಡೀತಾನೆ ಇದೆ, ಅದು ಯಾರು ಮಾಡ್ಯಾರಂತ ಇನ್ನೂ ಸಿಕ್ಕಿಲ್ಲ.
ಏನಿಲ್ರಿ, ಮತ್ತೇನ್ ಗಂಡ್ಮಕ್ಳು ಒಂದ್ ಬೇಗಳೆ ಬೇದ್ರ ಏನಾತ ಸುಮ್ಮ ಹೋಗ್ಬಿಡ್ತೀವ್ರಿ.
ಚಲೋ ಐತಾನೆ ಇಲ್ಲಿಗ ಅದ?
ಇಲ್ರಿ, ಈಗ ಚಲೋ ಐತ್ರಿ, ಕರಂಗ್ಸಿ ಆಗೈತ್ರಿ, ಅದ್ರಾಗ ಬಿಟ್ರ.
ಅರ್ಧ ಕಾಣುತ್ತ? ಎಲ್ಲೈತಿ ಅದು ಟಿವಿ?
ಈಚೆಗ್ ಐತ್ರಿ ಅಲ್ಲಿ.
ಹಚ್ಚ ಬರ್ರಿ, ಹಚ್ಚು.
ಅದು ಉಷ್ಟು ಕಿತ್ಯಾರಿ ಹುಡುಗರು ಎಲ್ಲ.
ಅಲ್ವಾ? ಧಾರಾವಾಹಿ ಇಲ್ಲ ಅಂದ್ರ ದೊಡ್ಡ ದೊಡ್ಡ ಜಗಳ ಆಗ್ತಾವ ಮನ್ಯಾಗ, ಟಿವಿ ಇಲ್ಲ ಅಂದ್ರ. ಮತ್ತ ಅವು ಏನಿಲ್ಲ ಹೆಂಗ್
ಹುಡುಗರು ಕೂಡ ಹೋಗ್ಬಿಡ್ತ್ರಿ ಇವತ್ತು. ನಮಗೇನ್ ನೋಡ್ಬೇಕು ಅನ್ನೋದೇನಿಲ್ರಿ ನಮ್ಗ. ಉಷ್ಟು ಮಕ್ಳು ಉಸುರು ಕುಂತೀವಿ ಅಂದ್ರ ಅವ್ರ ಉಂಡ್ರ ಇವ್ರು ಉಂಡ್ರ ಓದಿದ್ರ ಅಂತೇಳಿ ಇದ ಕೇಳ್ಕೊಂತ ಹೋಗ್ಬಿಡ್ತೀವರಿ. ಹೊಲಲಿಂತ ಬಂದಿಂದ ಇದ ಒಂದ ನಮಗ ಟಿವಿದೇನ್ ಅಭ್ಯಾಸ ಇಲ್ರಿ.
ಅಭ್ಯಾಸ ಇಲ್ಲ, ನೋಡೋದೂ ಇಲ್ಲ.
ಬಾಳ್ ನೋಡಲ್ ಬಿಡ್ರಿ ನಾವ್ ಇದ್ದಿದ್ದ ಹೇಳ್ಬೇಕಂದ್ರ. ಹುಡುಗರು ಬಂದ್ವಾ ಅವು ಉಂಡ್ವಾ ಇವು ಉಂಡ್ವಾ ಅಂತ ಕೇಳೋದು, ಮತ್ತಿದ ಐತೆ. ಹುಡ್ರು ಕೂಡ ನಮ್ ಟೈಮ್ ಪಾಸ್ ಆಯ್ತ್ರಿ, ಟಿವಿ ನೋಡ್ಬೇಕ್ ಅನ್ನೋದೇನಿಲ್ರಿ ಬಿಡ್ರಿ.
ಈಗ ಟ್ಯೂಷನ್ ಗ್ಯೂಷನ್ ಯಾರು ಹೇಳ್ತೀರಿ, ಓದ್ದಿರ ಅದಿರ ಇದ್ರಾಗ?
ಯಾರು ಕಲ್ತಿಲ್ರಿ ನಾವು. ಉಸುರು ಹೆಬ್ಬಟ್ನವ್ರ ಅದಿ ನೋಡ್ರಿ ನಾವ್.
ಅವ್ರ ಏನ್ ಓದ್ತಾರ ಅದ ಗ್ಯಾರಂಟಿ.
ಹ್ಞೂನ್ರಿ, ಮಕ್ಳು ಅದಲ್ರಿ, ದೊಡ್ಡವ್ರ ಅವ್ರ ಹೇಳ್ಕೊಂಡ ಅವ್ರ ತಮ್ಮಾರಿಗೆ ಹೇಳ್ಕೊಂತಾರಂತೆ ಹೋಗ್ಬಿಡ್ತೀವ್ರಿ.
ನೀವು ಸಾಲಿ ಹೋಗ್ಲಿಲ್ಲ ನೀವು?
ಇಲ್ರಿ, ಓದಿಲ್ರಿ.
ಈಗ ಇನ್ನೊಂದ್ ಹೇಳುವ, ಈಗ ಅವಾಗ ಹಳಬ್ರು ಬಿಡು ಅವ್ರ ಅದಾರ. ಈಗ ಅವ್ರದ್ದು ಏನಾದ್ರು ಗಟ್ಟಿ ಜನ್ಮ ಮಾಡ್ಕೊಂಡ್ ಗೊತ್ತಾಗೈತೆ ಅವ್ರಿಗೆ, ಈಗ ದುಡಿಬೇಕು ಮಾಡ್ಬೇಕಂತ. ಈಗ ಹೊಸದಾಗಿ ಬರೋರಿಗೆ ಕನ್ಯೆ ನೋಡ್ತಿರಲ್ಲ, ಇವು ಇವತ್ತಿ ದೊಡ್ಡ ಮನಿ ನೋಡಿ ಇಷ್ಟ್ ರೊಟ್ಟಿ ಬಡಿ ನೋಡಿ ಏನದ ಹೆಂಗ್ ಮಾಡ್ತೀರಿ?
ಅವ್ರಿಗೆ ಕಲ್ಸುವಂತ ಹೋಗ್ಬೇಕ್ರಿ, ಮತ್ತೆ ಏನ್ ಮಾಡ್ಬೇಕ್ರಿ?
ಕಲಿಸ್ತೀರಾ?
ಹ್ಞೂನ್ರಿ, ಅವ್ರ ಒಂದ್ 2 ವರ್ಷ ಮತ್ತೆ ಏನು ಮ್ಯಾಗಿನ ಕೆಲಸ ಮಾಡ್ಕೊಂಡ್ ತಗೊಳ್ರಕ್ರಿ. ಅವ್ರ ನೌಕರಿ ಯಾಕಾರ ಹೋದಾರ ಹೋಗಿ ಕರ್ಕೊಂಡ್ ಹೋಕಾರ್ರಿ ಅವ್ರ ಏನ್ರನ. ಮತ್ತ ಇಲ್ಲಿ ಇದ್ದಾರ ಹೇಳ್ಕೊಂತ ಹೋಗ್ಬೇಕ್ರಿ. ಮತ್ತೆ ನಮಗ್ ನಮ್ಮ ಅಕ್ಕರ್ ಹೇಳ್ಯಾರಿ, ಮತ್ ನಾವ್ ಅವ್ರಿಗೆ ಹೇಳೋದಿಷ್ಟ.
ನಿಮಗ್ ಯಾವಾಗ ಅನ್ಸಿತ್ತನ ನಾವು ಪಟ್ನ ನೋಡ್ಬೇಕು, ನಾವು ಹೋಗ್ಬೇಕು, ಅವ್ರ ಹಂಗ ಆಗಿದ್ರೆ ಹೋಗಿದ್ವಿ ಅಂತೆ?
ಅಂತದೇನಿಲ್ರಿ, ಇಲ್ಲೇ ಅವ್ರ ನೋಡೇ ತುಂಬತ್ರಿ ಅಸ್ತ ಅಟ್ಟಿ, ಮತ್ತೇನ್ ಬೇಕ್ರಿ ನಮಗ?
ದೊಡ್ಡ ಮನ್ಸು ನಿಮ್ದು. ಎಷ್ಟನೇ ಸೊಸಿ ಅವ ನೀನು?
ನಾನು ಏಳನೇದಕ್ಕೆ ರೀ.
ಏಳನೇದಕ್ಕೆ. ಎಲ್ಲ ನಿಮಗೂ ಕನ್ಫ್ಯೂಸ್ ಐತಿ, ನನಗೂ ಕನ್ಫ್ಯೂಷನ್ ಐತಿ. ಈ ಮನ್ಯಾಗ ನಂಬರ್ ಒಬ್ಬೊಬ್ಬರಿಗೆ ಕೊಟ್ಟು ಬಿಡ್ಬೇಕು ನೀವೀಗ ಕರೆಕ್ಟ್ ಆಗಿ. ಈಗ ನಿಮ್ಮವ್ರ ಮಾತಾಡ್ಸಿದ್ದೆ, ಅವ್ರು 4 ಅಂತಾರ, ಇನ್ನೊಬ್ರು 7 ಅಂತಾರ, ತಲಿ ಕೆಟ್ಟೋತತ್ಗ. ಹಂಗನ? ಎಷ್ಟು ಮಕ್ಕಳವ ನಿಮ್ಗೆ?
ನನ್ ಮೂವರ್ ಅದಾರಿ.
ಮೂವಾರ ಅದಾರ.
ಹ್ಞೂನ್ರಿ.
ಏನೇನ್ ಓದ್ತಾರವ?
ಒಬ್ಬವ 10ನೇತೆ ಅದನ್ರಿ ಈ ವರ್ಷ, ಒಬ್ಬವ 8 ಅದಾನ್ರಿ. ಒಬ್ಬ ಈಗ 5ನೇತೆ ಅದ ನೋಡ್ರಿ, ಇಲ್ಲಿ ಅದಾನ.
ಮಕ್ಳು ಮುಂದ ಏನಾಗ್ಬೇಕಂತ ಆಸೆ ಐತವ?
ಅವ್ರ ಕಲ್ತ್ರ ಕಲಿಸ್ತಾರ್ರಿ, ಯಾರ ಅಪ್ಪರು ದೊಡ್ಡಪ್ಪರು ಅದಾರಲ್ರಿ, ನಾವ್ ಏನ್ ಹೆಣ್ಮಕ್ಳು.
ಈಗ ನಿಮ್ಗೆ ಏನಾರ ತಗೋಬೇಕಂತ ಆಸೆ ಬರ್ತಾವ, ಒಂದ್ ಸೀರೆ, ಒಂದ್ ಲವಲಕ್ಕು, ಒಂದ್ ಬೆಂಡೋಲ್ ಏನಾರ ಬಂತು ಅನ್ಕೊಂಬಿಡ.
ಏನು ಕೊರ್ತಿಲ್ರಿ, ತರ್ತಾರ್ರಿ ಅವ್ರ ಮಾವಾರ.
ಯಾರಿಗೆ ಹೇಳ್ತೀರಿ ಫಸ್ಟ್ ನೀವು?
ನಮ್ಮ ಮಾಮಾರು ಹಿರಿಯತನ ಮಾಡ್ತಾರಲ್ರಿ, ಅವ್ರು ತರ್ತಾರ.
ಯಜಮಾನ್ರಿಗೆ ಹೇಳಂಗಿಲ್ಲ?
ಯಜಮಾನ್ರಿ ನಾವ್ ಎಲ್ಲಾರು ಅವ್ರು ಉಷ್ಟ್ರ ಅವ್ರ ಅನ್ನಾರ ಹೇಳ್ದಂಗ್ ಕೇಳುವಂತಾರ ಅದಾರ್ರಿ ಅವ್ರು. ಮತ್ ನಮ್ಮ ಮಾಮಾರ್ ಏನು ಕೊರತೆ ಮಾಡಿಲ್ರಿ, ಎಲ್ಲಾ ತರ್ತಾರ್ರಿ ಮನಿಗೆ.
ಏನ್ ಬೇಕಾದ್ರೆ ಡೈರೆಕ್ಟ್ ಅವ್ರಿಗೆ ಹೇಳದ?
ಹ್ಮ್, ತೊಂಬ ಮಾಮ ಅಂದ್ರ ತಗೊಂಬರ್ತಾನ್ರಿ.
ಯವ್ವ, ಪುಣ್ಯ ಮಾಡ್ರಿ.
ಏನು ಇಲ್ರಿ, ಉಣ್ಣುದು ಹೊಲಕ್ಕೆ ಹೋಗುದು ಮನ್ಯಾಗ ಮಾಡೋದ್ರಿ, ಮತ್ತೇನು ಚಿಂತೆ ಇಲ್ರಿ.
ಏನು?
ಮಕ್ಳು ಬಟ್ಟಿದಾರ ಚಿಂತೆ ಇಲ್ರಿ, ಏನು ಚಿಂತೆ ಇಲ್ಲ ಬಿಡ್ರಿ ನಮಗೆ. ತರ್ತಾರ್ರಿ ಅವ್ರು.
ಎಷ್ಟು ಮಂದಿ ಹೆಣ್ಮಕ್ಳು ಅದಿರಿ?
ನಾವು ಸ್ವಸ್ತ್ಯಾರ 8 ಮಂದಿ ಇದೀವಿ. ಅವ್ರು ಮಕ್ಕಳು ಒಬ್ಬೊಬ್ಬರಿಗೆ ಮೂರ್ ಮೂರ್ ಗಂಡ ಮಕ್ಳು, ಒಬ್ಬೊಬ್ಬರು ಹೆಣ್ಮಕ್ಳು ಅದಾರಿ. ನಮ್ಗೊಬ್ರಿಗೆ ಹೆಣ್ಮಕ್ಳು ಇಲ್ಲ, ಒಟ್ರಿಗೆ ಹೆಣ್ಮಕ್ಳು ಅದಾರ. ಒಟ್ರು ಸೇರಿ ಒಬ್ಬ 8 ಮಂದಿಗೆ ನಾಲ್ಕು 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 ಮಕ್ಳು ಅದಾವ್ರಿ.
ಈಗ ರಾತ್ರಿ ಊಟ ಒಂದೇ ಸಲ ಎಲ್ಲಾ ಮಂದಿ ಕುಂದಿರ್ತೀರಿ ಹೆಂಗ? ಎಲ್ಲ
ಬಂದರ್ ಬಂದರಿ ಕೊಟ್ಕೊಂತ ಹೋಗ್ಬಿಡ್ತಾರ್ರಿ. ಬರ್ತಾರ ನೋಡ್ರಿ ಹುಡುಗರು ಅಷ್ಟು ಒಮ್ಮಕ ಬರ್ತಾವ್ರಿ, ಗಂಡ್ಮಕ್ಳು ಒಂದ್ ಒಬ್ಬೊಬ್ರು ಒಬ್ಬೊಬ್ರ ಬರ್ತಾರ್ರಿ.
ಬಂದಾಗ ಬಂದಾಗ ಊಟಕ್ಕ ಮತ್ ಬೀಗರು ಬಂದ್ರೆ ಹಿಂಗ್ ಸ್ಪೆಷಲ್?
ಊಟಕ್ಕೆ ಕೊಡ್ತೀವ್ರಿ ಬಂದ. ಸ್ಪೆಷಲ್ ಮಾಡ್ತೀವ್ರಿ. ಯಾವಾಗಾರ ನಮಗೂ ತಿನ್ನುವ ಆಮ್ಲ ಶುಕ್ರವಾರ ಸಂತಿ ಐತ್ರಲ್ರಿ ಗುಡ್ರಾಗ ತರ್ತಾನ್ರಿ ನಮ್ಮ ಮಾಮ. ಸಂಜಿನ ಉಟ್ರು ಕುಂದ್ರಿಸಿ ಉಟ್ರಿಗೆ ನಾಷ್ಟ ಮಾಡಿಸಿ ಹಾಕ್ತೇವ್ರಿ.
ಬರ್ದವು.
ರೊಟ್ಟಿ ಜಗ್ ಮಾಡ್ತೀವ್ರಿ ನಾವು.
ಹಾ
ಮೂವರ್ ಕುಂತೀವಿ ಅಂದ್ರ ಆತ್ರಿ. ಇಷ್ಟು ಸೆಕೆಂಡ್ ಮಾಡಿರ್ತೀವ್ರಿ, ಇಷ್ಟೆಲ್ಲ ಇಲ್ಲಿ ಅದಾವಲ್ರಿ, ಇಷ್ಟು ಸೆಕೆಂಡ್ ಸಂಜಿನ್ಯಾಗ್ರಿ ಇವು.
ಹಾ ಹಾ
ಈಗ ಕುರ್ಗೇರಿ ಬುತ್ತಿ ಕಟ್ಟಿ ಇನ್ನಿಷ್ಟು ಮೆತ್ತನ ಮಾಡ್ತೀವ್ರಿ ನಾವು.
ಹಾ, ಕುರಿಗೇರಿಗೆ ಬುತ್ತಿ ಕಟ್ಟಿ.
ಆಸ್ ರೊಟ್ಟಿ ಸೆಕೆಂಡ್ ಮಾಡಿರ್ತೀವಿ. ಸಂಜಿನ್ಯಾಗ ಎಮ್ಮಿಗೊಡ್ಡಿ ಹಿಂಡ್ತಾವಲ್ರಿ, 4 ಎಮ್ಮಿಗೊಡ್ಡಿ ಹಿಂಡಿರ್ತಾವ.
ಹಾ
ಮೊಸರು ರೊಟ್ಟಿ ಹಸಿಮೆಣ್ಸಿನ್ಕಾಯಿ ಹಿಂಡಿ ಯಾವ್ದಾರ ಒಂದ್ ಚಟ್ನಿ ಮಾಡಿ ಉಣ್ತಾರ್ರಿ.
ಹಾ, ನಿಮ್ಮ ಹೆಸರು?
ನನ್ನ ಹೆಸರು ಎಲ್ಲವ್ರಿ.
ಹಾ, ನೀವ್ ಎಷ್ಟನೇ ಸೊಸಿರಿ?
ನಾವು ಐದನೇದಾರಿ.
ಹಾ, ನಿಮ್ ತವ್ರ ಮನಿವ?
5 ಮಂದಿ ರೀ. ಐವಳ್ರಿ.
ಐಹೊಳೆ.
ಹ್ಞೂ.
ಹಾ ಹಾ ಹಾ, ಹೇಳ್ರಿ ನಿಮ್ಮ ಮನಿ ಇದ್ರ ಬಗ್ಗೆ. ಹಾ, ನೀವು ಸಾಲಿಗೆ ಹೋಗಿಲ್ಲ?
ಇಲ್ರಿ, ನಾವು ಸಾಲಿಗೆ ಹೋಗಿಲ್ರಿ.
ಬಿಡತ್ಲಾಗ ಸಾಲಿನೇ ಬೇಡ.
ಸಾಲಿಗೆ ಹೋಗಿಲ್ರಿ ನಾವು.
ನಿಮ್ಮದ ಒಂದು ವಿಶ್ವವಿದ್ಯಾನಿಲಯ ಯವ್ವ.
ನಾವು ಸಾಲಿಗೆ ಹೋಗಿಲ್ಲ ಬಿಡ್ರಿ.
ಹಾ, ಅಷ್ಟ್ ಜನ ಮಕ್ಳು ನಿಮ್ಗ?
ಇಲ್ರಿ. ನಮ್ಮ 4 ಮಂದಿ ಅದಾರ್ರಿ.
ಹಾ, ಏನೇನ್ ಮಾಡ್ತೀರಿ ನೀವು ಮನ್ಯಾಗ?
ನಾವು ಇದನ್ನ ರೊಟ್ಟಿ ಪಲ್ಯ ರೀ, ಹೊಲಕ್ಕೆ ಹೋಗುದ್ರಿ.
ಹಾ, ಹೌದು, ಈ ಒಗ್ಯಾಣ ಹೆಂಗ್ ಮಾಡ್ತೀರಿ ನೀವು ಇಷ್ಟು ಮಂದಿ?
ಹೊಲ್ದಾಗಿಂತ್ರ ಒಗ್ಯಾನ ನಮ್ಮ ಮಕ್ಳ ಮಾಡ್ತಾರ್ರಿ.
ಮಕ್ಕಳ
ಮಕ್ಳ ಸಾಲಿಂತ್ರ ಬಂದು ಮಕ್ಳ ಮಾಡ್ತಾರೆ ಒಗ್ಯಾನ.
ಓ, ಅವ್ರಿಗೆ ವಹಿಸ್ಬಿಟ್ರಿನ ನೀವು?
ಹಾಂ, ಅವ್ರಿಗೆ ರೀ ಅದು.
ಅರ್ವಿ ಒಗ್ಯಂಗಿಲ್ಲ ಯಾರ್ದು?
ಏನಿಲ್ರಿ.
ಎಷ್ಟು ಮಂದಿ ಸೇರ್ತಾರ?
3 ಮಂದಿ ಒಗಿತಾರೆ. ಹೊಲ ಇಂತ್ರ ಬಂದು ನಾವು ಏನು ಮಾಡಾಗಿಲ್ರಿ.
ರೊಟ್ಟಿ ಪಾಳೆ ಏನು ಯಾವಾಗ ಬರುತ್ತೆ ನಿಮ್ಗೆ?
ನಾಳೆಗೆ ಬರುತ್ತೆ.
ನಾಳೆಗೆ ಬರುತ್ತೆ, ಶುಕ್ರವಾರ.
ಹ್ಞೂ ರೀ. ಹ್ಞೂ ರೀ.
ಹಾ, ವಾರದಾಗ ಎಷ್ಟು ಸಲ ಬರ್ತವ?
ಒಂದು 3 ಸತಿ, 3 ದಿನ ಅವ್ರು ಮಾಡ್ತಾರೆ, 3 ದಿನ ನಾವು ಮಾಡ್ತೀವಿ.
3 ದಿನ ಅವರು, 3 ದಿನ ಇವರು.
ಹ್ಞೂ ರೀ.
ಹ್ಞೂ ಹಾಂ ಹಾಂ, ಮತ್ತೆ ಉಳ್ದು ಅವಾಗ ಏನ್ ಮಾಡ್ತೀರಿ ನೀವು? ರೊಟ್ಟಿ ಮಾಡೋದಿರೋದಿಲ್ಲಲ್ಲ?
ಪಲ್ಯ ರೀ, ಪಲ್ಯ ರೀ, ಸಾರು ರೀ, ಚಟ್ನಿ ಹರಿದ್ರಿ.
ಹಾ, ಪಲ್ಯ ಇಲ್ಲ ಅಂದ್ರೆ ರೊಟ್ಟಿ ಮಾಡ್ಬೇಕು, ರೊಟ್ಟಿ ಇಲ್ಲ ಅಂದ್ರೆ ಪಲ್ಯ ಮಾಡ್ಬೇಕು.
ಹ್ಞೂ ರೀ.
ಹಾ
ಅನ್ನ ಮಾಡೋದ್ರಿ, ಪಲ್ಯ ಮಾಡೋದು, ಸಾರು ಮಾಡೋದ್ರಿ, ಕುರಿಯಾರ ಬುತ್ತಿ ಪತ್ತಿ ಕಟ್ಟುದ್ರಿ, ಎಂಥದ್ದು ನಮ್ದು ರೀ.
ಹಾ ಹಾ ಹಾ. ಈಗ ಈ ಅಷ್ಟು ಮಂದಿ ಸೇರಿದ್ರೆ ನಿಮ್ ಕುಟುಂಬಗಳು ಮಕ್ಕಳನ್ನ ಕೊಟ್ಟಿರಿ, ಬೀಗರಾಗ್ಯಾರ ಅವರು ಇವರು ಸೇರಿದ್ರೆ ಎಷ್ಟು ಮಂದಿ ಹಾಕಿರಿ?
ಎಷ್ಟು ಭಾಳ ಮಂದಿ ಹಾಕಿ ಬಿಡ್ರಿ, ಎಷ್ಟು ಮಂದಿ ಹಾಕಿಲ್ಲ, ಲೆಕ್ಕ ಹಾಕಿಲ್ರಿ ನಾವು.
ಇಲ್ಲಿವರೆಗೆ ಲೆಕ್ಕ ಹಾಕಿಲ್ಲ ಅಂದಾಜ ಯವ್ವ?
ಅಷ್ಟೊಂದು 100 ಹಾಕಿ
ಏ, ಯಾ 100 ಮಂದಿ ಯವ್ವ,
ಹೆಚ್ಚಾಗತ್ರಿ.
100,
ಬೀಗರು ಬಿಜ್ಜರು ಎಲ್ಲ ಕೇಳಿ
ಒಂದು 300 ಮಂದಿ ಹಾಕಿ ಹೆಚ್ಚು ಹಾಕೀವ್ರಿ.
ಎಲ್ಲ ಸೇರಿ.
ಹ್ಞೂ ರೀ.
ಹಾ, ಅವ್ರಿಗೆ ಅವಾಗ ಹೆಂಗ್ ನಡೆದಿರ್ತ ಮತ್ತಿದು ಅಡಿಗೆ ಪಡಿಗೆ ಎಲ್ಲ?
ಮಾಡೋದೇ ರೀ, ಮತ್ತೆ ಹೆಂಗಾರ ಹೆಚ್ಚು.
ಹೆಂಗ್ ಬರ್ತಾರ ಹಂಗ
ಮಾಡೋದ್ರಿ.
ತಾಯಿ ದೊಡ್ಡವ್ರು ನೀವೆಲ್ಲ. ಹಾ, ಬರ್ರಿವ. ಇವ್ರದ್ದು ಹಂಗ ನಡ್ದೈತೆ, ಅವಾಗಿಂದ ನೋಡಕತ್ತೀನಿ, ಇನ್ನೂ ಮುಗುದಿಲ್ಲ.
ಎರಡರ ಮಠ ಆಗತ್ರಿ ಅದನ್ನ.
ಎರಡರ ಮಟ್ಟ ಆಗುತ್ತಾ? ಹಾ. ಈಗ ನೀವು ಬಂದಾಗ ದೊಡ್ಡ ಮನೆತನ, ಉಳ್ದವರೆಲ್ಲ ಮೈದನ್ರು ಇದ್ರು, ದೊಡ್ಡ ಮನೆತನ ಇತ್ತು. ಆಮೇಲೆ ಅತ್ತಿ ಮಾವರು ಇದ್ರು.
ಹ್ಞೂ, ಇದ್ರಿ.
ಹಾ, ಏನ್ ಹೇಳ್ಕೊಟ್ರು ನಿಮ್ದು ಅತ್ತಿ ಮಾವ? ನೀವು ಅವಾಗ ಹೊಸ್ದಾಗಿನ?
ಅವ್ರು ಮತ್ತೆ ಇದನ್ನ ಕಲಿಸಿ ಕೊಟ್ಟಾರ್ರಿ, ನಾವ್ ಇದನ್ನ ಮಾಡ್ಕೊಂತ ಹೊಂಟಿ ನೋಡ್ರಿ. ನಾವು ಸಣ್ಣ ಸಣ್ಣರಿದ್ದೀರ ಬಂದಾಗ, ಮತ್ತೆ ಅವ್ರು ಕಲಿಸ್ಕೊಟ್ಟಾರ್ರಿ. ಅವ್ರು ಹಿಂಗೆ ನಡ್ಕೊಂಡ್ ಹೋಗಂದಾರ, ನಾವ್ ಹಿಂಗೆ ನಡ್ಕೊಂಡ್ ಹೊಂಟಿ ನೋಡ್ರಿ.
ಹಿರೇ ಸೊಸಿ ಅಂದ್ರೆ ಹಿರೇ ತಾಯಿ, ತಾಯಿ ಇನ್ನೊಬ್ಬ ತಾಯಿ ಅಂತಾರೆ.
ಹೌದ್ರಿ.
ಎಲ್ಲಾರನ್ನೂ ಹೊಟ್ಟೆ ಹಾಕೊಂಡು ಹೋಗ್ಬೇಕಲ್ರಿ.
ಹ್ಞೂ ರೀ.
ಹೆಂಗ್ ಮಾಡಿದ್ರಿ? ದೊಡ್ಡ ಜವಾಬ್ದಾರಿ ನೀವು.
ನಾವು ಮತ್ತೆ ಇಷ್ಟು ದಿನ ಆದ್ರೆ ನಾವು ಗುದ್ದಾಡಗಲ್ಲ, ಏನಿಲ್ರಿ. ಹಿಂಗೆ ಮಾಡ್ಕೊಂಡು ಹೊಂಟಿ, ಹಿಂಗೆ ನಡ್ಕೊಂಡು ಹೋಗ್ರವ ಅಂತ ಹೇಳಿದ್ರ ರೀ ನಮ್ಮ ಅತ್ತಿ ಮಾವ, ನಾವು ಹಿಂಗೆ ನಡ್ಕೊಂಡು ಹೊಂಟಿ ನೋಡ್ರಿ.
ಅವತ್ತಿಂದ ಬ್ರ ಅನ್ನೋ ಶಬ್ದ ಇಲ್ಲ.
ಇಲ್ರಿ.
ಯಾಕೆ?
ಸುಮ್ಮನೆ ಯಾವಾಗಾರ ಒಂದ್ ಸ್ವಲ್ಪ ಬಾಯ್ ಮಾಡ್ತೀರಿ ಅಷ್ಟ ಹುಡ್ರ ಸಲಾಗ.
ಯಾರ ಮೇಲೆ?
ಹಂಗ ಯಾವ ಥರ ಬಂದಿರ್ತಾರ್ರಿ, ಬಂದಿರ್ತಾರ ಅಷ್ಟ ಮಾಡೋದು, ಗಪ್ಪ ಆಗ್ಬಿಡುದ್ರಿ, ಮತ್ತೇನಿಲ್ಲ.
ಗಂಡ್ಮಕ್ಳು ಬಂದಾರಂದ್ರ ಗಪ್ಪ ಆಗ್ಬಿಡೋದು.
ಹೊರಗ್ ಸುದ್ದಿ ಹೋಗಂಗಿಲ್ಲ, ಇಲ್ಲೇ ಅಡಿಗೆ ಮನೆಗೆ.
ಅಲ್ಲಿ ಯಾರು ಬರ್ತಾರಂದ್ರ ಗಪ್ಪ ಆಗ್ಬೇಕು.
ಹೌದು, ಹಂಗೈತೆ.
ಹೌದು.
ಜೋರ್ ಮಾತು ಕೇಳಂಗಿಲ್ಲ.
ಎಂದು ಗುದ್ದಾಡಿಲ್ರಿ ನಾವು, ಎಂದು ಗುದ್ದಾಡ್ದಾರಲ್ಲ, ಬಡ್ದಾಡ್ದಾರಲ್ಲ ನೋಡ್ರಿ ಅಷ್ಟ. ನಾವು ಇಲ್ಲೇ ಒಳಗ ಮಾತಾಡ್ತೀವಿ ಹೆಣ್ಮಕ್ಳು, ಯಾರ ಗಂಡ್ಮಕ್ಳು ಬಂದ್ರ ಆತ್ ಮುಗಿದು, ಮತ್ತೆ ಅಲ್ಲಿ ಗಪ್ಪ ಆಗ್ಬಿಡ್ತೀವಿ.
ಹೌದಾ?
ಹ್ಞೂ.
ಹಾ ಹಾ. ಈಗ ಜಾತ್ರೆಗೆ ಹೊಂಟ್ರಿ, ಸಿನಿಮಾಕ್ ಹೊಂಟ್ರಿ, ಅದಕ್ಕೆ ಹೊಂಟ್ರಿ?
ಸಿನಿಮಾದಾರ.
ಜಾತ್ರೆ ಹೋಗಿ ಸಿನಿಮಾ ಪನ್ಮಾ.
ಇಲ್ಲಿ ಬಾ ಯವ್ವ. ನೀ ಅಲ್ಲಿ ಕಾಣ್ಸೋದಿಲ್ಲ ಕ್ಯಾಮ್ರಾಕ್ಕೆ.
ಜಾತ್ರೆ ಪಾತ್ರೆಗೆ ಹೋಗ್ತೀವ್ರಿ, ಅಷ್ಟ್ರು ಹೋಗ್ತೀವ್ರಿ, ಟ್ಯಾಕ್ಟ್ರಿ ತಗೊಂಡು ಬರ್ತೀವ್ರಿ. ಸಿನಿಮಾ ಪನ್ಮಾಕ್ ಹೋಗಂಗಿಲ್ರಿ ನಾವು.
ಒಟ್ಟ ನೋಡೇ ಇಲ್ಲ.
ಯಜಮಾನ್ ಕರ್ಕೊಂಡ್ ಹೋಯ್ತ್ರಿ.
ಅವಾಗ ನಮ್ಮ ಮಾಮಾರ್ ಇದ್ರಿ. ಅವಾಗ ಅವ್ರು ಇದ್ದಾಗ ಬಂದಿತ್ರಿ ಅದು ಯಜಮಾನ್ ಪಿಕ್ಚರ ಕರ್ಕೊಂಡ್ ಹೋಗಿದ್ರ, ಅವಾಗ ಹೋದಾರಿ ನಾವು.
ಓ, ಯಜಮಾನ ನೋಡ್ರಿ? ಹಾ, ಏನ್ ಅನಸ್ತವ ಯಜಮಾನ?
ಯಜಮಾನ ಚಲೋ ಐತ್ರಿ ಸ್ಟೋರಿ, ನೋಡಾಕ ನೋಡ್ ಬಂದೀವ್ರಿ.
ಅದ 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 ಲಾಸ್ಟ್. ನಿಮ್ಮ ಮನಿ ಏನ ಆ ಕತಿಗಿಂತ ಕಡಿಮೆ ಇಲ್ಲ.
ಕಡಿಮೆ ಕಡಿಮೆ ಇಲ್ಲ ಬಿಡ್ರಿ.
ಹೌದಲ್ಲ? ನಿಮ್ದ ಮಾಡಿದ್ರೆ ಒಂದ್ ದೊಡ್ಡ ಸಿನಿಮಾ ಆಗುತ್ತೆ, ಆಗತ್ತಾನಿಲ್ರಿ? ಆಗತ್ತಾನಿಲ್ಲ?
ಹ್ಞೂನ್ರಿ, ಆಗ್ತೈತ್ರಿ. ಇಷ್ಟು ಫಂಕ್ಷನ್ದಾಗ ಕೂಡಿದ್ರ ಕಾಲ್ ಇಡ ಸಂದಿಲ್ರಿ.
ಸುಮ್ ಬಿಡ್ರಿ.
ಹೆಣ್ಣು ಮಕ್ಳು ಮಕ್ಳು ಹೆಣ್ಣು ಮಕ್ಳು.
ಹೋಗ್ಯಾಕ ಬಟ್ಟಿನೇ ಇಲ್ರಿ, ಊಟ ಮಾಡಾಕ ಮಾಡಿದ್ದ ಮಾಡಿದ್ದ ಬಟ್ಟಿ ಹೋಗಿದ್ದ ನಾವ್ರಿ.
ಯಾರು?
ಫಂಕ್ಷನ್ ಇದ್ರಿ. ನಮಗಷ್ಟು ಜನ ಅಷ್ಟು ಬಟ್ಟಿ ಅಷ್ಟು ಮತ್ತು ಅಡಿಗೆ ಜಾಸ್ತಿ ಆಗತ್ರಿ. ಆ ಚಂತನ ಬರೀ ಅದನ್ನ ಮಾಡುದ್ರಿ ನಾವು.
ಗಟ್ಟಿವ ನೀವು.
ಗಟ್ಟಿ ಆಗ್ಬೇಕ್ರಿ ಮತ್ತೆ, ಗಟ್ಟಿ ಆಗ್ಲಿಕ್ರಿ ಕೇಳ್ತಾರನ್ರಿ.
ಅಲ್ಲ, ಈಗಿನ ಹೆಣ್ಮಕ್ಳು ಏನ್ ಕೇಳ್ತಾರಂದ್ರ ಅಡಿಗೆ ಮಾಡಂಗಿಲ್ಲ, ಅತ್ತಿ ಮಾವ ಮನ್ಯಾಗ ಇರಂಗಿಲ್ಲ, ಕನ್ಯಾ ಕೊಡ್ರ ಹಿಂಗ್ ತಯಾರಾಗ್ಬಿಟ್ರ ಈಗ.
ಹೌದ್ರಿ ಮತ್ತೆ.
ಇಂಥ ಪರಿಸ್ಥಿತಿ.
ಅವ್ರ ತೊಂದ್ರೆ ಆಗ್ಬಾರ್ದಲ್ರಿ, ಕೇಳ್ತಾರ.
ಮತ್ ಈಗಿನ ಸಸ್ಯನ ಹೆಂಗ್ ಹುಡುಕ್ತೀರಿ ಈಗ?
ಈಗಂತೂ ಮತ್ತೆ ಇನ್ನ ಲಗ್ನ ಇನ್ನ ಯಾವ ಮಕ್ಳದು ಲಗ್ನ ಮಾಡಿಲ್ರಿ, ಇನ್ನು ಮಾಡಿದ ಮ್ಯಾಲೆ ಗೊತ್ತಾಗತ್ ನೋಡ್ರಿ.
ಹಾ. ಓ, ಇನ್ನೂ ಶುರು ಮಾಡಿಲ್ಲ, ಹೊಸ ಸೊಸ್ತ್ಯಾರು ಬಂದಿಲ್ಲ.
ಇನ್ನ ಇಲ್ರಿ.
ಇನ್ನೂ ಹಳೆ ಸೆಟ್ ಐತಿ ಇದು. ಹಾ, ಏನು ಭಿನ್ನಾಭಿಪ್ರಾಯ ಬಂದಿಲ್ಲ.
ಏನಿಲ್ರಿ.
ಹಾ, ಈಗ ಅವ್ರು ಬಂದವ್ರಿಗೆ ಟ್ರೈನಿಂಗ್ ಕೊಡ್ತಿರಲ್ಲ ನೀವು ಸರಿಯಾಗಿ?
ಹ್ಞೂನ್ರಿ, ಮತ್ ಕೆಲ್ಸ ಅಂತ ಹೋಗ್ಬೇಕಲ್ರಿ. ನಮ್ಮ ಮತ್ ನಮ್ಗೆ ಹೇಳ್ಯಾಳ್ರಿ ಮತ್ತ ಅವ್ರು.
ನಮ್ಮ ಅತ್ತಿ ನೋಡಿ ನಡ್ಕೊಂಡ್ ನಾವ್ ಹೋಗ್ಯಾರ, ನಮ್ಮನ್ ನೋಡಿ ನಡ್ಕೊಂಡ್ ಹಿಂದ್ಲಾರ ಬಂದಾರ. ಮತ್ತ ಈಗ ಅವ್ರ ಸಸ್ತ್ಯಾರ ಹಂಗ ನಡ್ಕೊಂಡ್ ಹೋದ್ರ ಬೇಸಿ ಆಗತ್ರೆ. ಹೆಂಗ್ ನಡ್ಸ್ಕೊಡ್ತಾನ ನಡ್ಲಿ ಭಗವಂತನ್ ನೋಡ್ರಿ. ನಮ್ಗ್ ಬಿಟ್ಕೊಟ್ ನಾವ್ ಅಂಕಾರ ನಡ್ದಿ ಎಷ್ಟು ದಿನ, ಇನ್ನ ಅವ್ರಿಗೆ ಬಿಟ್ಕೊಟ್ಟಿದ್ದವು.
ಈಗ ನಿಮ್ಗೆ ಯಾರ್ಯಾರ ನಮ್ಗೆ ಇಷ್ಟ ಆಸ್ತಿ ಐತಿ, ನಮ್ಗೆ ಇಂಥದ್ದೈತಿ ಅಂತ ಯಾರ್ಯಾರ ಗೊತ್ತೈತನ?
ನಾವ್ ಯಾರಿಗ
ಇಲ್ರಿ, ನಮ್ಮ ಮಾಮಾರ ಹತ್ರ ಅದಾರಲ್ರಿ, ಗಂಡ್ಮಕ್ಳಿಗೆ ಗುರ್ತು.
ನಮ್ ಹೊಲದ ನಮ್ಗ್ ಗೊತ್ತಿಲ್ರಿ ಅದು.
ಯಾರ್ಗಿ?
ಐತಿ ಇಷ್ಟ ಇಲ್ಲ ಅನ್ನೋದ ನಮ್ಗ ಗೊತ್ತಿಲ್ರಿ.
ಉಸುರು ಹೆಬ್ಬಟ್ನ್ಯಾರ ಅದೀವ್ರಿ ನಾವ್. ಅವ್ರ ನಮ್ಮ ಮಾವಾರು ನಮ್ಮ ಮನಿಯರ್ ಹೇಳಿದ್ರ ಇಂತಲ್ಲಿ ಹೋರಿ ಅಂದ್ರ ಇಂತಲ್ಲಿ ಹೋಗೋರು ಬರೋರಿ. ಮತ್ತೆ
ನಾವು
ಇಲ್ಲಿ ನಂದು ಅನ್ನೋದಿಲ್ಲ, ಎಲ್ಲ ಬರೀ ನಮ್ಮದು ಅನ್ನೋದೈತಿ, ಹೌದಲ್ಲ? ನಂದು ಅನ್ನೋದು ಈ ಮನೆಗೆ ಏನು ಇಲ್ವಾ ಇಲ್ಲ, ಶಬ್ದನೇ ಇಲ್ಲ ಅದು.
ಇಲ್ಲ. ಇಲ್ಲ ಇಲ್ಲ ಬಿಡ್ರಿ.
ಈ ಮಕ್ಳಿಗ್ಯಾರ ಒಂದ್ ಭೇದಭಾವನೆ ಇಲ್ಲ, ನಮ್ಗೆ ಯಾರಿಗ ಏನು ಇಟ್ರದಾಗ ಇಟ್ಟು ಎಲ್ಲಾರ್ಗಿ ನೋಡ್ಕೊಂಡ್ ತಿಂದು ಓಕೆ ಅಷ್ಟ. ಇದು ನಂದು ನಿಂದು ಅನ್ನಂತಾಗ ಏನೇ ಇಲ್ರಿ ಇದು.
ಅಂತ ಭೇದಗುಣ ಯಾರಿಗೂ ಇಲ್ರಿ. ಮೊದ್ಲು ಗಂಡ್ಮಕ್ಳು ಒಕ್ಕಟ್ಟದ್ರಿ, ಮತ್ತೆ ಹೆಣ್ಮಕ್ಳು ಒಕ್ಕಟ್ಟ ಇರಬೇಕ್ರಿ.
ಹಾ, ಮೇಟಿ.
ಗಂಡ್ಮಕ್ಳು ಚಲೋ ಅದಾರಿ. ಅಷ್ಟು ತರೋದು ಬರೋದು ಎಲ್ಲಾರು ಏನ್ ಅನ್ನೋದು ಎಲ್ಲಾರು ನೋಡ್ಕೊಂಡ್ ಹೋಗ್ತಾರಿ. ಮತ್ತೆ ಇನ್ನೇನು ಕಮ್ಮಿ ಆಗ್ಬೇಕ್ರಿ ಹೆಣ್ಮಕ್ಳಿಗೆ.
ಭಾಳ ಚಲೋ ಮಾಡ್ತೀರಿ ನೀವು. ಹಬ್ಬ ಹುಣ್ಣಿಮೆ ಹೆಂಗ್ ಮಾಡ್ತೀರಿ?
ಹಬ್ಬ ಹುಣ್ಣಿಮೆ 3 12 ಸೇರ್ ಹಾಕ್ತೀವಿ, 3 ಪಡಿ ಹಾಕ್ತೀವಿ, ಬ್ಯಾಳಿಗೆ ಹಾಕ್ತೀವಿ. 10 ಕಿಲೋ 10 12 ಕಿಲೋ ಬೆಲ್ಲ ಆದ್ರೆ ಸರಿಯಾಗಿ ಅಷ್ಟ್ ಬೆಲ್ಲ ಹಾಕ್ತೀವ್ರಿ. ಮತ್ತ್ ಚಂತನ 3 ಮಂದಿ 4 ಮಂದಿ ಚಂತನ ಮಾಡ್ತೀವಿ.
ಹೋಳ್ಗಿ?
ಹ್ಞೂನ್ರಿ.
ಹಾ.
ಚಂತನ ಹಬ್ಬ ಬಂದ್ರ ನಾವ್ ಹೊಲಕ್ ಹೋಗುದಿಲ್ರಿ.
ಬಂದ್ರ ಹೊಲಕ್ ಹೋಗಲ್ರಿ.
ಮತ್ತ್ ಕುರಿಗ್ಯಾರ ಬುತ್ತಿ ಕಟ್ಬೇಕ್ರಿ. ಮತ್ತ ಅವ್ರಿಗೆ ಬುತ್ತಿ ಕಟ್ಟೋದು, ನಾವು ಹೋಳ್ಗಿ ಮಾಡೋದು, ಈ ಚಂತನ ಬರೀ ಆದಾಗ ಚಂತನ ಅವ್ರಿಗೆ ಬುತ್ತಿ, ನಮ್ದು ಉಟ್ರಿಗೆ ಊಟ್ರಿ. ಮತ್ತ
ಹಾ, ಓಕೆ. ಅರಿಬಿ ಅದು ಇದು ಎಲ್ಲ ಹಬ್ಬಕ್ಕೆ ತರೋದಾದ್ರ?
ಅವ್ರು ತೊಗೊಂಬರ್ತಾರ್ರಿ, ಸಂತಿ ತೊಗೊಂಬರ್ಬೇಕಂತ ಕೇಳ್ತಾರ, ತೊಗೊಂಬರ್ತಾರೆ. ಅವ್ರ ತಂದಟ್ ನಾವ್ ಮಾಡ್ತೀವಿ.
ಅಲ್ಲ, ಬಟ್ಟಿ ಗಿಟ್ಟಿ ಎಲ್ಲ ಹಬ್ಬಕ್ಕ?
ಹಬ್ಬಕ್ಕ ಜಾತ್ರಿ ಲಿಬ್ನ ಏನಾರ ಮತ್ತ ನಮ್ಮ ಹೊರದ್ರ ಹುಡುಗರ್ಗೆ ಹರಿದ್ರ ಎಲ್ಲಾ ತೊಗೊಂಬರ್ತಾರ್ರಿ.
ಈಗ ನೀವು ಹೊಂಟ್ರಿ, ಯಾರ ಮದ್ವಿ ಕರೆದ್ರ ಅನ್ಕೊಳ ನಿಮ್ಮ ಮನೆನಾರ ಎಷ್ಟು ಮಂದಿ ಹಾಕಿರಿ?
ನಾವ್ ಉಷ್ಟೂರು ಹೋದ್ರ ಉಷ್ಟ್ರು ಹೋಗ್ತೀವ್ರಿ. ಹೋಗ್ಲಿಕ್ಕಂದ್ರ ಅವ್ರ ಯಾವಾಗಾರ ಒಬ್ರನ್ನ ಅವ್ರ ತವ್ರ ಮನೆಯವ್ರ ಇದ್ರ ಒಬ್ರನ್ನ ಕಟ್ ಕಳಿಸ್ತಾರ. ಹೋದ್ರ ನಾವು ಎಲ್ಲಾರು ಹೋಗ್ತೀವ್ರಿ, ಎಲ್ಲಾರು ಬರ್ತೀವಿ.
ಹೆಂಗ ಏನ್ ಮಾಡ್ಕೊಂಡ್ ಹಾಕಿರಿ?
ಬುತ್ತಿ ಮಾಡ್ಕೊಂಡ್ ಹೋಗ್ತೀವಿ.
ಅಲ್ಲ, ಟ್ರ್ಯಾಕ್ಟರ್?
ಹ್ಞೂ, ಟ್ರ್ಯಾಕ್ಟರ್.
ಒಂದ್ ಲೋಡ್ ಹೋಗಿ ಇಳಿದು ಬಿಡ್ತೀರಿ ನೀವು. ಹೋದ್ರೆ ಸಾಕು, ಮದ್ವಿ ಕಡೆ ಬಂತಂತ ಅರ್ಥ. ಹಾ ಹಾ ಓ ಹೋ ಹೋ.
ಎಲ್ಲಾರು ಹೋಗ್ತೀವಿ, ಎಲ್ಲಾರು ಬರ್ತೀವಿ.
ಜಂಪರ್ ಹಾಕ್ಬೇಡ, ಸೀರೆ ಸೀರೆ.
ಹಾ, ಅಯ್ಯೋ ಶಿವನಿ, ರೊಟ್ಟಿನ ಹೊತ್ತತ್ತು.
ಅಕ್ಕವ್ರಿ.
ಅಕ್ಕವ್ರ?
ನಮ್ಮ ಹೆಣ್ಣು ಮಗಳ ಮಗಳಾರಿ ಆಕಿ.
ಹೌದನಾ? ಮನೆ ಮನ್ಯಾಗ?
ಮನೆ ಮನ್ಯಾಗ್ರಿ. ನಮ್ಮ ಅತ್ತಿನೂ ಹತ್ತಡ್ದ, ಅವ್ರ ಅವನು ಹತ್ತಡ್ದಾಳ್ರಿ.
ಯವ್ವ, ಹಾ, ಭಾರಿ ಐತಲ್ಲ ಕತಿ ನಿಮ್ದು. 10ನೇ ಮಕ್ಕಳದಲ್ಲಿ ಎಷ್ಟನೇ ಮಕ್ಳು ರೀ? ಎಷ್ಟನೇದಾರ ನೀವು?
ನಾಲ್ಕನೇದಾರ.
ನಾಲ್ಕನೇದಾರ. ನಿಮ್ದು ದೊಡ್ಡ ಕುಟುಂಬ ಹಂಗಾರ. ಅಲ್ಲಿ ತವ್ರ ಮನ್ಯಾಗ ದೊಡ್ಡ ಕುಟುಂಬ, ಗಂಡನ ಮನ್ಯಾಗ ದೊಡ್ಡ ಕುಟುಂಬ. ಏ ಮಸ್ತ್ ಆತ್. ನೀವು ಹೊಂದಾಣಿಕೆ ಆಗಿರ ಹಂಗಾರ.
4 ಮಂದಿ ಹೆಣ್ಮಕ್ಳು ಅದಾರ್ರಿ, 6 ಮಂದಿ ಗಂಡ್ ಮಕ್ಳು ಅದಾರ್ರಿ ಅವ್ರು.
ಹಾ ಅಲ್ವಾ, ಹತ್ತತ್ತು ಆಡ್ದಾರ ಆಗಿನಾರ ಏನೂ ಆಗಿಲ್ಲ. ಈಗ ನೋಡ್ರಿ, ಒಂದು ಎರಡು ಆಡಿದ ಕಷ್ಟ ಆಗೈತಿ.
ಕಷ್ಟ ಐತ್ರಿ ಈಗ.
ಹಾ, ಗಟ್ಟಿಲ್ಲ.
ಅವ್ರಿ ಹಾಲು 4 ಎಮ್ಮಿಗಡ್ಡೆ ಹಿಂಡ್ತಾವ್ರಿ ಅವು. ಅವನ ಹಾಲು ಪಾಲು ಕಾಸಿ ಹೊಲಕ್ಕ ಪಲ್ಕ ಹೋದ್ರಂದ್ರಿ ಮ್ಯಾಗ ಇಟ್ಟು ಹೋಗ್ತೀವ್ರಿ ಎಪ್ಪ ಹಾಕಿ. ಸಂಜಿಕ್ ಬಂದ್ ಹುಡುಗರು ಉಂತಾವಂತ ಮ್ಯಾಗ ಇಟ್ಟು ಹೋಗ್ತೀವಿ.
ಹೌದಾ? ಯಾಕೆ ಕೆಳಗೆ ಯಾಕೆ ಹಿಡ್ದಲ್ಲ ಅದನ್ನ?
ಬೆಕ್ಕು ಪಕ್ಕು ಹೋದ್ರಲ್ರಿ ಮತ್ತೆ ಉಳಿಸು ಅಂತ ಅಂತೇಳಿ ಮ್ಯಾಗ ಇಟ್ಟು ಹೋಗಿರ್ತೀವಿ.
ಹಾಲು ಮೊಸರು ಮತ್ತೇನೇ ನಡೀತೀರಿ ಅದ್ರಾಗ?
ಇಷ್ಟ ರೀ, ಮತ್ತೇನು ಚಲೋ ಮ್ಯಾಕ್ ಇಟ್ಟು ಹೋಗಿರ್ತೀವ್ರಿ ಅದನ್ನ. ಹಾಲು ಇಂಥದ್ ಮೊಸರು ಬೆಣ್ಣಿ ಇಂಥದ್ ಏನ್ರ ಇದ್ರ ಮ್ಯಾಗ ಇಟ್ಟು ಹೋಗಿರ್ತೀವ್ರಿ.
ಈಗ ಹಿಂದ್ಕೊಂದ್ ನೋಡಿ ನಾನು ನಮ್ಮ ನಮ್ಮ ಅಮ್ಮನ ಮಾಡ್ತಿದ್ಲ ಅದನ್ನ. ಏನೇನೋ ದೊಡ್ಡದೊಂದು ಸಂದಕ ಇಟ್ಕೊಂಡು ಕಿಲಿ ಹಾಕೊಂಡು ಹೋಗ್ಬಿಡಕ್ಕೆ. ಏನಂತ ನೋಡಿದ್ರ ಅವ್ರ ತುಪ್ಪ ಅದು ಇದು ಅಂಥವು ಇಂಥವು ದುಬಾರಿ ಏನಿದ್ರೆ ಕಿಲಿ ಹಾಕೊಂಡ್ಬಿಡಕ್ಕಿ ಸಂದಕ ಆದಾಗ.
ಹೌದನ್ರಿ?
ಹಾ, ತುಪ್ಪ ಗಿಪ್ಪ ಎಲ್ಲಿ ಇಡ್ತೀರಿ?
ತುಪ್ಪ ಅಲ್ಲಿ ಪೆಟ್ಟಿಗೆ ಯಾವ್ದಾರ ಇಡ್ತಾರ್ರಿ, ಬಾಟ್ಲಿಗೆ ಹಾಕಿ ಮ್ಯಾಕ್ ಇಟ್ಟಿರ್ತೀವ್ರಿ ಇಂಥ ಮ್ಯಾಗ ಡಬ್ಬದಾಗ. ಇಂಥ ಹಾಲು ಪಾಲು ಮತ್ತೆ ಚೆಲ್ತಾವ ಅಂತೇಳ್ರಿ ಇಲ್ಲಿ ಕಾಸಿ ಕಾಸಿ ಮ್ಯಾಗ ಇಟ್ಟು ಎಪ್ಪ ಹಾಕಿ.
ಈ ಹುಡುಗರ ಕೈಗೆ ಸಿಗದಾರಂತ ಒಂದಿಷ್ಟು ಇರ್ತಾವಲ್ಲ ದುಬಾರಿ ಐಟಮ್, ಗೋಡಂಬಿ ದ್ರಾಕ್ಷಿ.
ಹ್ಞೂನ್ರಿ, ಮ್ಯಾಗ ಪೆಟ್ಟಿಗೆಗೆ ಇಟ್ಟಿರ್ತೀರಿ, ಹುಟ್ರನ್ನ ಕುಂದ್ರಿಸಿ ಹಾಕಿ ಕೊಡ್ತಾರ್ರಿ.
ಯಾರಿಗೆ ಗೊತ್ತಾಗಲಾರ್ದಂಗ ಇಡ್ತೀರಿ?
ಹ್ಞೂನ್ರಿ.
ಯಾರಿಗ್ ಗೊತ್ತಿರ್ತಾವ?
ನಾವ್ ಉಷ್ಟ್ರಿಗೆ ಹೆಣ್ಮಕ್ಳಿಗೆ ಗೊತ್ತಿರ್ತ್ರಿ. ಅದನ್ನ ಸಂಜಿಕ್ ಹುಡುಗರು ಬಂದಿನ್ ಕೊಡೋಣ ಅಂತೇಳಿ ಇಟ್ಟು ಹೋಗ್ಬಿಟ್ಟಿರ್ತೀವ್ರಿ. ಸಂಜಿಕ್ ಬಂದ್ ಹುಡುಗರು ಬಂದಿಂದ.
ಹಾ, ಕಿಲಿ ಕೈ ಅಲ್ಲೈತಿ. ಹಾ, ಎಲ್ಲ ಕಿಲಿ ಅಲ್ಲೈತಿ. ಹಾ,
ಎಲ್ಲ ಬಂದಾಗ ಉಷ್ಟ್ರು ಸಂಜೆ ಕುಂತಿರ್ತಾರ ನೋಡ್ರಿ, ಹೋಗಿ ಕಾಸ ಕೊಡ್ತೀವಿ, ಉಷ್ಟ್ರು ಊಟ ಮಾಡ್ತಾರ್ರಿ. ಕೊಟ್ಟೋಟ್ ಎಷ್ಟ ಕೊಡ್ಲಿ ಉಷ್ಟ್ರು ಉಂತಾರ್ರಿ. ಅವ್ರಿಗೆ ಒಬ್ರಿಗೆ ಕೊಡ್ಬೇಕನ್ನಂಗಿಲ್ಲ, ಉಷ್ಟ್ರಿಗೆ ಅರ್ಧ ಅನ್ಸ್ತಾರ್ರಿ ಅವ್ರು ಕೊಡೋದು.
ಹಾ, ಏನ ತರ್ಲಿ ಮನ್ಯಾಗಿಂದ ಸ್ವೀಟ್ ಗಿಟ್ಟು ತೊಂಬಂದ್ರೆ ಎಷ್ಟು ತೊಂಬತ್ತೀರಿ? ಈಗ ಯಾರ ಈಗ ನಾನ ಬಂದೇವ ಬೀಗ, ನಿಮ್ ಮನಿಗೆ ಎಷ್ಟು ತರ್ಬೇಕು ಯವ್ವ ನಾನು?
ತರು ಬೀಗರು ದಂಡ ಐತಂತೆ 4 ಡಜನ ತರ್ತಾರ್ರಿ, 5 ಡಜನ್ ತಂದಿರ್ತಾರ್ರಿ.
ಬಾಳೆಹಣ್ಣ?
ಹ್ಞೂನ್ರಿ.
ಖಾರ ಗೀರ ಸ್ವೀಟ್ ಅವಾದ್ರ
ಅವು ಕೆಜಿ ಮೇಲೆ ತರ್ತಾರ್ರಿ. ತಂದ್ರ ನಮ್ಮ ಮಾಮಾರಕ್ರ ವಾರ ಶುಕ್ರ ಶಾಂತಿಯಾಗಿ ತರ್ತಾರ್ರಿ, ಜಗ್ ತರ್ತಾರ್ರಿ.
ಬೀಗರದು ಬಾಳ ತ್ರಾಸ ಐತಿ ನಿಮ್ ಮನಿಗ್ ಬರೋದು ಅವ್ರದ್ದು. ಇಲ್ಲೋಡಿಲ್ಲೇ ಯಪ್ಪ, 5 ಕೆಜಿ ಕಡಿಮೆ ಅಂದ್ರೆ ಹೇಳ್ತೀನಿ ಕೇಳಿ, ನಾ ಎಲ್ಲ ಲೆಕ್ಕ ಮಾಡೀನಿಲ್ಲೇ. ನೀವು ಸುಮ್ ಕಡಿಮೆ ತಂದ್ರೆ ಆಗೋದಿಲ್ಲ. 5 ಕೆಜಿ ಕಡಿಮೆ ಅಂದ್ರೆ ಸ್ವೀಟ್ ತೊಂಬರ್ರಿ. 3 ಕಿಲೋ ಖಾರ ಆಗುತ್ತನವ? ಕಡಿಮೆ ಬೀಳುತ್ತಾ, ಆದ್ರೂ ಆಕೈತೆ ಅಂತ ಹೇಳ್ತಾರ ಅವರು. ಸ್ವೀಟ್
ತರ್ತಾರ್ರಿ. ಅಷ್ಟ ನಮ್ಮ ದಂಡ ಎಷ್ಟೈತ್ರಿ ನೋಡಿ ನೋಡಿ ತರ್ತಾರ್ರಿ. ತಮ್ಮರು ಇದ್ದಾರ ತಂದಿರ್ತಾರ್ರಿ. ಅದ್ರಾಗ ಅರ್ಧ ಹಂಚ್ ಕೊಡ್ತಾರ್ರಿ ಹುಡುಗರಿಗೆ.
ಹಾ ಹಾ ಬಂದ್ರನ ಹಿರಿಯರೆಲ್ಲ? ಹಿರಿಯರು ಬಂದ್ರವ. ನಾ ಇನ್ನು ಅವ್ರನ್ನ ಮಾತಾಡಿಸ್ತೀನಿ ತಾಯಿ. ಭಾಳ ಖುಷಿ ಆಯ್ತು ಎಲ್ಲಾರನ್ನು ಮಾತಾಡಿಸಿ. ಅದ್ಭುತ ಮನೆತನ ನಿಮ್ದು, ಅದ್ಭುತ ಹೆಣ್ಮಕ್ಳು ನೀವು. ಯವ್ವ, ನಿಮ್ಮಂತಾರು ಲೋಕದಾಗ ಸಿಗೋದು ಕಷ್ಟ ಐತಿ. ಯಾಕೆ ಗೊತ್ತನ? ಒಳ್ಳೆ ಹೆಣ್ಮಕ್ಳು. ಅಡಿಗೆ ಮನೆ ಗಟ್ಟಿದ್ರ ಮನ್ತನ ಗಟ್ಟಿರುತ್ತ, ಹೌದಲ್ಲ? ಇಲ್ಲ ಅಂದ್ರೆ ಏನಾಗುತ್ತೆ ಪಾಪ? ಹೊಟ್ಟೆ ಗಟ್ಟಿದ್ರೆ ದುಡಿತಾರ, ರಟ್ಟಿ ಹೊಟ್ಟೆ ಗಟ್ಟಿದ್ರೆ ರಟ್ಟಿ.
ಜಗ್ ತರ್ತಾರ್ರಿ, ನಾವು ತಿನ್ನೋಕು ಅದೀವ್ರಿ, ಮಾಡಕ್ಕೂ ಅದೀವಿ ನೋಡ್ರಿ.
ಸೂಪರ್ ತಾಯಿ, ಹಿಂಗೆ ನಡೀತ ನಿಮ್ಮ ಮನೆ. ಅಡಿಗೆ ಮನಿ ಒಲಿ ಆರದೇ ಇರಲಿ ಯಾವತ್ತು, ಅಲ್ವಾ?
ಸಂಚಯನ ಮಾಡಿ.
ಆಮೇಲೆ ಏನಂದ್ರ ಒಂದ ಒಲಿ, ಒಂದ ಪಂಕ್ತಿ, ಒಂದ ಅಡಿಗೆ, 52 ಮಂದಿ. ಸೂಪರ್. ಇದಕ್ಕಿಂತ ಏನ್ ಬೇಕು ನಡ್ರಿ. ಜಗ್ಗ ಶ್ರೀಮಂತರು ನೀವು.
ನಮ್ಮ ಸಂಸಾರ
ಈ ನಿಲುವಿನ್ಯಾಗ.
ಪ್ರೀತಿ ಎಂಬ ದೈವವೇ.